ಆ ಟೀಮ್ ಯಾವ್ದ ನಿಮ್ಗೆ ಗೊತ್ತೈತಿ. ರಾಜಸ್ಥಾನ್ ರಾಯಲ್ಸ್ ಅಫಿಷಿಯಲ್ ಆಗಿ IPL 2025 ಅಂತ ಹೊರಗೆ ಹೋಗಾಯ್ತು. ಎದಕ್ಕಾರ ಅವ್ರಿಗೆ ಇವತ್ತ ಮಸ್ಟ್ ವಿನ್ ಸಿಚುವೇಶನ್ ಮ್ಯಾಚ್ ಇತ್ತು. ಮುಂಬೈದವ್ರ ಮೇಲೆ ಗೆದ್ರ ಅಷ್ಟ ಕ್ವಾಲಿಫಿಕೇಶನ್ದಾಗ ಏನ್ ಆಸೆ ಜೀವಂತ ಇರ್ತಿತ್ತು. ಆರ ಮುಂಬೈದವ್ರ ಮೇಲೆ ಹ್ಯೂಜ್ ಮಾರ್ಜಿನ್ ಅಂತ ಸೋತಾರು. ಬರೇ ಸೋತ್ರನ ಹೋಗಿದ್ರು, ಏನ್ ಹ್ಯೂಜ್ ಮಾರ್ಜಿನ್ ಅಂತ ಸೋತಾರ, ಹೋಗಮ್ಮ ತಮ್ಮ ಕಿಮ್ಮತ್ತು ಕಳ್ಕೊಂಡ್ ಅಂತ ಹೇಳ್ಬೇಕು RR team. So ಇವತ್ತಿನ ಮ್ಯಾಚ್ ಅಂದ್ರೆ ಮ್ಯಾಚ್ ಅಲ್ ಗುರು, ಏನ್ ನೋಡ್ಲಕ್ಕ ಒಂಥರ ಇಂಟ್ರೆಸ್ಟ್ ಇರ್ಲಾರ ಮ್ಯಾಚ್ ಅಂತ ಹೇಳ್ಬೇಕು. ಸೊ ಅಂತ ಕೊಳಪೆ ಅಂದ್ರೆ ಕೊಳಪೆ ಕೊಳತೆ ಕೊಳತೆ ಆಡ್ರ ಅಂತ ಹೇಳ್ಬೇಕು RR ಟೀಮ್ನವರು. ಒಂದ ಭಾಳ ಐತಿ. ಕೊಳತೆ ಕೊಳತೆ ಬ್ಯಾಟಿಂಗ್ ಅಂತ ಹೇಳ್ಬೇಕು RR team ನಿಂತ್ರ. ಬಾಲಿಂಗ್ ಬಗ್ಗೆ ಅಂದ್ರು ಹೇಳಬೇಕು, ಬುಮ್ರಾ ಅವ್ರು ಟಾಪ್ ನಾಚು 4 ಓವರಿಗೆ 15 ರನ್ ಕೊಟ್ರು. ಬುಮ್ರಾ ಅವ್ರು ಈ ಕಡೆ ಬಾಲಿಂಗ್ ಹೋಗಿತಾರ ಅಂದ್ರೆ ಈ ಕಡೆ ಕರುಣ್ ಶರ್ಮಾ ಇಡೀ ಆಟನ ಉಲ್ಟಾ ಪಲ್ಟಾ ಮಾಡಿದ್ರ ಅಂತ ಹೇಳ್ಬೇಕು ಮುಂಬೈ ಕಡೆ ಟೀಮ್ ಇದ್ರ. RR team ಕಡೆ ಹೇಳ್ಬೇಕಾರ ನಗುವುದು ಅಳುವುದು ನೀವೇ ಹೇಳಿ ಅನ್ನೋರ್ತ ಐತಿ. ಅದಕ್ಕಾರ ಬಾಳೆಯಲ್ಲಿ Jofra Archer as a bowler Jofra Archer ಎಟ್ 28 ಬಾಲಿಗೆ 26 ಬಾಲಿಗೆ 30 ರನ್ ಹೊಡಿದ ಜೋಫ್ರಾ ಆರ್ಚರ್. ನಗು ಬರ್ತೈತಿ. ಬ್ಯಾಟ್ ಓಪನಿಂಗ್ ಇಲ್ಲಿ ಮ್ಯಾಲ ಬ್ಯಾಟ್ಸ್ಮನ್ಗಳಂತ್ರ ರನ್ ಬರ್ಲತ್ತಿಲ್ಲ. ಸೊ ಹೆವಿ ಅಂದ್ರೆ ಹೆವಿ ಮಾರ್ಜಿನ್ ಸೋಲತ್ ಹೇಳ್ಬೇಕು. ಈ RR team ಒಂಥರ ಬೇಜತಿ ಆತತ್ ಹೇಳ್ಬೇಕು RR team ನಿಂತ್ರ. ಸೊ ಮ್ಯಾಚಿನ ಬಗ್ಗೆ ನಿಮಗೇನ್ ಅಭಿಪ್ರಾಯ ಅದ ಒಂದ್ ಹಂಚ್ಕೋರಿ. ಸೊ ಆ ಪರಿ ಹೊಲಸಾಡ್ರಿ ಇವತ್ತು. ನನಗಂತೂ RR ಟೀಮ್ ನ ನೋಡ್ರಿ ಒಂಥರ ಅಸಹ್ಯ ಆಗ್ತದೆ ಇವತ್ತು. ಎದಕ್ಕಾರ ಆ ಪರಿ ಆಡೋ ತೀರಾ ಬಾಲರ್ಸ್ಗಳು ಈ ಪರಿ ರನ್ ಕೊಡ್ತಾರ. ಒಂದ್ ಹೊತ್ತಿಗೆ RR team ನ ಬಾಲಿಂಗ್ ಚಲೋ ಹಾಕಿದ್ರ ರಿಯಾನ್ ಪರಾಗ್ ಅಲ್ಲಿ, Riyan Parag part time bowler ಆಗಿ ರನ್ ಕಮ್ಮಿ ಕೊಟ್ರೆ ಎಲ್ಲ 6 ಐತಿ ಎಕಾನಮಿ. ಅವ್ರ ಇನ್ನೊಂದ್ 2 ಓವರ್ ಹಾಕಿದ್ರೆ ಸ್ವಲ್ಪ ಕಮ್ಮಿ ರನ್ ಬರ್ತಿದ್ವು. ಆ ಎಲ್ಲ ಬಿಟ್ಟು ಆರ್ಚರ್ ಆರ್ಚರ್ ಹವಾ ಹಾಕ್ಲತ್ರು. ಆರ್ಚರ್ ಬಡ್ಸ್ಕೊಂಡ, ಅವ್ರ ಫಜಲ್ ಫರೂಕ್ ಬಡ್ಸ್ಕೊಂಡ, ತೀಕ್ಷಣ ಬಡ್ಸ್ಕೊಂಡ. ಮಧ್ವಲ್ ಅವರು ಟಾಪ್ ಪರ್ಫಾರ್ಮರ್ ಅಂತ ಹೇಳ್ಬೇಕು ಇವತ್ತು. ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ರನ್. ಆಕಾಶ್ ಮಧ್ವಲ್ ಹೆಂಗ್ ಡೆತ್ ನಾಗ ಬಾಲಿಂಗ್ ಒಗಿಲತ್ತಿದ್ರು, ಯಾರ್ಕರ್ ಮೇಲೆ ಯಾರ್ಕರ್. ಹಾರ್ದಿಕ್ ಪಾಂಡ್ಯ ಅವ್ರು ಬೂಟ್ ಬೂಟಿಗೆ ಒಯ್ಲತ್ತಿದ್ರು ಬಾಲ್. ಒಟ್ಟ ಒಟ್ಟ ಆಡ್ಲಕ್ಕ ಬಂದ್ರೆ ಬಾರ್ದು, ಆ ಪರಿ ಬಾಲಿಂಗ್ ಒಯ್ಲತ್ತರು. ಆಕಾಶ್ ಮಧ್ವಲ್ದ ಟಾಪ್ ಪರ್ಫಾರ್ಮರ್ ಅಂತ ಹೇಳ್ಬೇಕು. RR ಗೆದ್ದಿಲ್ ಕರೆ, ಒಟ್ಟ ಎಲ್ಲ ಕ್ರಿಕೆಟ್ ಪ್ರೇಮಿಗಳ ಮನಸ್ ಗೆದ್ದಾರ ಅಂತ ಹೇಳ್ಬೇಕು. ಎದಕ್ಕರ ಎಷ್ಟ್ ದಿವಸ ಆತು ಆ ಪರಿ ಅಂತ ಯಾರ್ಕರ್ ಎಲ್ಲಿ ಕಂಡಿರ್ಲಿಲ್ಲ ನಾವು. ಹಾರ್ದಿಕ್ ಪಾಂಡ್ಯಗೆ ಯಾರ್ಕರ್ ಹೋಗಿತ್ತಾರ, ಮತ್ ಸೂರ್ಯಕುಮಾರ್ ಯಾದವ್ ಅವ್ರಿಗೆ ಯಾರ್ಕರ್ ಹೋಗಿತ್ತಾರ. ಸೊ ಅವ್ರ ಒಂದ್ ಸ್ವಲ್ಪ ಚಲೋ ಬಾಲಿಂಗ್ ಮಾಡ್ರು. ಅವ್ರ ಜೊತೆ ಈ ಕಡೆ ರಿಯಾನ್ ಪರಾಗ್ ಚಲೋ ಬಾಲಿಂಗ್ ಮಾಡ್ರಿ RR team ಕಡೆ. ಇದು ಬಿಟ್ರೆ ಆ ಮ್ಯಾಚ್ ಬೇರೆ ಏನ್ ಇರಲಿಲ್ಲ. ನಾ ಈಗ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ರೆ ಅಟ್ರು ಬೌಲರ್ಗಳೆಲ್ಲ. ಈ ಕಡೆ ಯಾರು ಫಜಾಲುಲ್ ಫರೂಕಿ ಇವರು ನಾಯಿ ಹೊಡ್ಸ್ಕೋತಾರೋ, ಜೋಪ್ರಾ ಆರ್ಚರ್ ಹೊಡ್ಸ್ಕೋತಾರ, ಮತ್ತ ತೀಕ್ಷಣ ಬಡ್ಸ್ಕೋತಾರ. ಎಲ್ಲಾರು ಯಾರು ಅಂದ್ರೆ ಯಾರು ಉಳಿದಿಲ್ಲ ಆ ಟೀಮ್ನಾಗ. ಇನ್ಫ್ಯಾಕ್ಟ್ ಕುಮಾರ್ ಕಾರ್ತಿಕೇಯ ಸುಗ ಬಡ್ಸ್ಕೋತಾರ, ಏನು ಉಳಿದಿಲ್ಲ RR ಟೀಮ್ನಾಗ. ಸೊ ಇವ್ರು ಮಾಡಮ್ ರಿಟೆನ್ಷನ್ ಅಂದಾಗ ಹೊಲ್ಸಿಟ್ಸ್ಕೊಂಡಾರು. ಅಲ್ಲಿ ನಿಮ್ಗೆ ಆಪ್ಷನ್ ಕೊಟ್ರಿ ಏನಂದ್ರೆ ನಿಮ್ಗ ಮುಂದ್ ರಿಟೆನ್ಷನ್ ಮಾಡೋರು ನೀವು ಇದ್ರ ತಿಳ್ಕೊರಿ. ಮುಂಬೈ ನೀವು ರಿಟೆನ್ಷನ್ ಮಾಡೋರೊಳಗ ನಿಮ್ ಟೀಮ್ನಾಗ ಬಟ್ಲರ್, ಬೋಲ್ಟ್, ಚಹಲ್, ಅಶ್ವಿನ್ ಇಂಥ ಪ್ಲೇಯರ್ಗಳು ಇರೋ ಮುಂದ ನೀ ಎಂತೆಂಥವ್ರು ರಿಟೈನ್ ಮಾಡ್ಕೋತ್ರಿ? ಬಟ್ಲರ್ ಮಾಡ್ಕೋತ್ರಿ, ನೆಕ್ಸ್ಟ್ ಚಹಲ್ ಅಂತವ್ರು ಮಾಡ್ಕೋತ್ರಿ. ಈ RRದವ್ರು ಇಲ್ಲ. ರಿಯಾನ್ ಪರಾಗ್ 14 ಕೋಟಿ, ಜುರೇಲ್ಗೆ 14 ಕೋಟಿ, ಜೈಸ್ವಾಲ್ಗೆ 18, ಸ್ಯಾಮ್ಸನ್ಗೆ 18, ಮತ್ತ ಹೆಟ್ಮರ್ಗ್ 11, ಸಂದೀಪ್ ಶರ್ಮಾಗ್ 4. ಏ ಅಳುದು ಅಳುದು ನಗುದು ಗೊತ್ತಾಗ್ತಿಲ್ರಿ. RR match ಮಾಡಿದವ್ರು ಏನ್ ಯೋಚನೆ ಮಾಡಿದ್ರು ಅದಿಲ್ಲಿ ಬರೋಬ್ಬರಿ ಹೊಡೆದ್ ಕೂತೈತಿ ಈ ಸೀಸನ್ದಾಗ. ಪಕ್ಕ ಹೊರಗೆ ಹೋಗಕ್ ಇದ ಕಾರಣ, ಮೇನ್ ಕಾರಣ ಅಂದ್ರೆ ಇವತ್ತರಂತ ಪಕ್ಕ ಬಾಲಿಂಗ್ ಇಲ್ಲ, ಲಾಸ್ಟ್ ತನಕ ಬ್ಯಾಟಿಂಗ್ ಡೆಪ್ತ್ ಇಲ್ಲ, ಏನ್ ಮಣ್ಣು ಇಲ್ಲ. ಎದಕ್ಕಾರ ಇವತ್ತಿನ ಮ್ಯಾಚ್ ನೋಡ್ರಿ ಕರೆ ನೀವು. ಈ ಕಡೆ ಮಾನ್ಯ ವೈಭವ್ ಸೂರ್ಯವಂಶಿ ಒಂದ್ ಮ್ಯಾಚ್ ಹೊಡೆದ್ರ ಕರೆ, ಪ್ರತಿ ಮ್ಯಾಚ್ ಅದ ಆಗಲ್ಲ. Every day is not a Sunday ಅನ್ನೋರ್ತ ಆಯ್ತು ಇವತ್ತು. ವೈಭವ್ ಸೂರ್ಯವಂಶಿ 14 ವರ್ಷ ಹುಡುಗರದ್ದು ಅಗದಿ ಏನ್ ಹಸಿ ರಕ್ತ ಅದ, ಏನ ಹೊಸ ಬಿಸಿ ರಕ್ತ ಐತಿ ಏನ್ ಹೇಳ್ತಾರಲ್ಲ, ಅದೇ ಇದ್ರೊಳಗ ಅದ ಹವಾದೊಳಗ ಬೀಸ್ಲಕ್ ಬಂದಿದ್ ದೀಪಕ್ ಚಹರ್ಗೆ. ದೀಪಕ್ ಚಹರ್ ಎಂತ ಸ್ವಿಂಗ್ ಮಾಡೋ ಬೌಲರ್ ಹೋಗಿ ಹೊರಗ್ ಹೋಗೋ ಬಾಲ್ ಎಳ್ದು ತಗೊಂಡ್ ಹೊರಗ್ ಹೊಡ್ಲಕ್ ಸಿಕ್ಸ್ ಹೊಡ್ಲಕ್ ಹೋಕಾರ ಬಿಡ್ತಾರ, ಔಟ್ ತೆಗೆದ್ರು. ಎಕ್ಸ್ಪೀರಿಯನ್ಸ್ ಅಟ್ಕಟ್ ಅನ್ಗಂಡೈತಿ. ಈ ಕಡೆ ಇವತ್ತು RRದವ್ರು ಪಟ ಪಟ ಲಬ ಇದು ಡಗ ಡಗಡ ಔಟ್ ಆಗ್ಬಿಟ್ರ ಎಲ್ಲ. ಈ ಕಡೆ ಅವ್ರು ಔಟ್ ಆದ ಕೂಡಲೇ ಜೈಸ್ವಾಲ್ ಸ್ವಲ್ಪ ಫಾರ್ಮ್ ಚಲೋ ಫಾರ್ಮ್ ಕಾಣಿಸ್ತಿರ್ತಾರ. ಸೊ ಅರ್ಜೆಂಟ್ ಮಾಡ್ಬಾರ್ದು ಗುರು, T20 ಈ ಪುರ ಅರ್ಜೆಂಟ್ ಮಾಡ್ಬಾರ್ದು. ಅದು ಅಂಡ್ ಬೋಲ್ಟ್ ಇವತ್ತೆಲ್ಲ RR ಟೀಮ್ನ ಹೊಡ್ಲಿಕ್ ಹೋಗಿ ಔಟ್ ಆಗ್ಯಾರ. ಅವ್ರ ಏನ್ ಪರಾಗದು ಮತ್ತ ಇವ್ರ ಏನ್ ಪರಾಗ ಮತ್ತ ಹೆಟ್ಮರ್ ಹೆಂಗ ಔಟ್ ಆಗಿ ಗೊತ್ತಿಲ್ಲ. ಇವ್ರ ಇಬ್ಬರದಂತೂ ನೋಡಿನ, ಯಾರು ಜೈಸ್ವಾಲ ಮತ್ತ ಜೈಸ್ವಾಲ್ ನೋಡಿ, ನಿತೀಶ್ ರಾಣಾ ನೋಡಿ, ಮತ್ತ ವೈಭವ್ ಸೂರ್ಯವಂಶಿ ಮತ್ತ ಈ ಜೋಪ್ರಾ ಆರ್ಚರ್ ಬ್ಯಾಟಿಂಗ್ 4-5 ಮಂದಿ ಬ್ಯಾಟಿಂಗ್ ಆಟ ನೋಡಿ. ಅದಕ್ಕಾರ ಇವ್ರ ಬ್ಯಾಟಿಂಗ್ ಹಂಗ ಇತ್ತು. ಯಾರ್ ನಿದ್ದೆ ಮಾಡೋರ್ ಬೇಕಾದ್ರೆ ನಿದ್ದೆ ಮಾಡ್ಬೋದು ಅಂತ ಬ್ಯಾಟಿಂಗ್ ಅಂತ ಹೇಳ್ಬೇಕು RR ಅಂತ. ಏನ್ ಬ್ಯಾಟಿಂಗ್ ಅರ ಬ್ಯಾಟಿಂಗ್ ಅಂತಾರ ತೀರೋದಕ್ಕ ಅನ್ಗಂಡ್ ಡಕೋಟ ಡಕೋಟ ಬ್ಯಾಟಿಂಗ್. ಏನ್ ಬೈಲಕ್ ಕೊಳಪೆ ಕಳತೆ ಏನ್ ಬೈತಿರ್ ಬೈರಿ ನೀವ ಕಾಮೆಂಟ್ನಾಗ. ಹಂಗ ಚಾನಲ್ ಹೊಸದಾಗಿ ಯಾರಾದ್ರೂ ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಅದನ್ನ ಹೇಳಿಲ್ಲ. ಈ ಪರಿ ಇದು ಬ್ಯಾಟಿಂಗ್ ಹೇಳ್ಬೇಕಾರ. ಆದ್ರೂ ಇವ್ರ ಟೀಮ್ನಾಗ ಮ್ಯಾನ್ ಆಫ್ the match ಕೊಡ್ಬೇಕಂದ್ರೆ ಏನ್ರ ಸೋತಾರ್ ಕರೆ ಒಂಥರ. ಇವ್ರ ಕಡೆ ಯಾರ್ ಹೈಯೆಸ್ಟ್ ರನ್ ಹೊಡೆದಿರ್ಬೇಕು ಗೆಸ್ ಮಾಡ್ರಿ. ಜೋಪ್ರಾ ಆರ್ಚರ್ ಎಟ್ ಬರೀ 28 ಬಾಲಿಗೆ 26 ಬಾಲಿಗೆ 30 ರನ್ ಹೊಡೆದ. ಬಾಲರ್ಗ ಈ ಪರಿ ಚಂದ್ ಬ್ಯಾಟಿಂಗ್ ಆಡ್ಲತ್ತಾರ. ಸೊ ನೀವು ಜೋಪ್ರಾ ಆರ್ಚರ್ ಸುಮ್ಮ ಓಪನಿಂಗ್ ಬಿಟ್ಬಿಡ್ರ, ನಾ ಮುಂದಿನ ಮ್ಯಾಚ್ ಬರೋ ಮ್ಯಾಚ್ ಎಲ್ಲ ಹೆಂಗಿದ್ರು ಹೊರಗೆ ಹೋಗಿರಿ. ಎಕ್ಸ್ಪೆರಿಮೆಂಟ್ ಮಾಡೋದಪ್ಪ. ಈ ಬ್ಯಾಟ್ಸ್ಮನ್ ಉಳಿತಾರೆ ಚಂದ ಬ್ಯಾಟಿಂಗ್ ಆಗ್ವತ್ತೈತಿ. ಸುಮ್ ಜೋಪ್ರಾ ಆರ್ಚರ್ ಅಂತ ಬಾಲರ್ ಬಿಟ್ಟು ನೋಡುದು ಫಸ್ಟ್ ಓಪನಿಂಗ್ ಬ್ಯಾಟಿಂಗ್. ಮತ್ ಏನ್ ಒಂದ್ ಬಾಲಿಂಗ್ ಆಗೋಲ್ತು, ಒಂದ್ ಬ್ಯಾಟಿಂಗ್ ಆಗೋಲ್ತು, ಎಂತ ಟೀಮ್. ಆದ್ರೆ MIಗಂತ್ರು.
MI ಅಂತ ಎಂತ ಪರ್ಫಾರ್ಮೆನ್ಸ್ ಅಂದ್ರೆ ಈಗ ಕಡಿಕ ಲಾಸ್ಟಿಗೆ 6ಕ್ಕೆ 6 ಮ್ಯಾಚ್ ವಿನ್ ಹಾಕೋತ ಬಂದಾರ MI team. ದೊಡ್ಡ ದೊಡ್ಡ ಸಾಧನೆ ಅಂತ ಹೇಳ್ಬೇಕು MI ಟೀಮ್ಗೆ. ಹೋದ ವರ್ಷ ನಮ್ಮ RCB ಏನ್ ಮಾಡಿದ್ರು, ಆಸ್ it is ಅದನ್ನ ಮಾಡ್ಯಾರ ಈಗ MI ಟೀಮ್ನವರು. ಅಂದ್ರು ಈಗೇನ ಮುಂದಿನ ಮ್ಯಾಚ್ ಏನ್ರ ಇನ್ನೊಂದ್ ಎರಡ್ ಮ್ಯಾಚ್ ಏನ್ರ ಏಕ ಗೆದ್ರ ಅಂದ್ರ ನಮ್ಮ RCB record ಮುರಿತೈತಿ. ಅದ ಆಗ್ಬರ್ತೈತಿ ಗಟ್ಟಕರೆ ನೀವು ಬೇಕಾದ್ರೆ ಬೈಬೋದು. ಮುಂಬೈದವ್ರಿಗೆ 6ನೇ ಮ್ಯಾಚ್ ಗೆದ್ದಿದ್ದಕ್ಕೆ ನಿಮಗೆ ಹೆಂಗ ಅನ್ಸಲತ್ತ ಅದನ್ನ ಕಾಮೆಂಟ್ ಮಾಡ್ರಿ. ಹಂಗ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಇನ್ನೊಂದ್ಸಲ ಹೇಳತ್ನಿ. ಸೊ ಇವ್ರ ಬಗ್ಗೆ ಹೇಳ್ಬೇಕಾರ ಇವ್ರು ಮುಂಬೈದವ್ರು ಡೌನ್ ಅಂಡ್ ಔಟ್ ಆಗಿದ್ರು ಈ ಸೀಸನ್ ಮೊದ್ಲ ಹೊರಗೆ ಹೋಗಿದ್ರು. ಇವಾಗ ಬೂಮ್ರಾ ಅವ್ರು ಬಂದ್ರು ಪೂರಾ IPL change ಮಾಡಿದಾರ ಹೇಳ್ಬೇಕು. ಇಡೀ IPL ಉಲ್ಟಾ ಪಲ್ಟಾ ಆತು. ಯಾವಾಗ ಬಂದ್ರು ಬೂಮ್ರಾ ಅವರು ಏಕ ಸತತ 6ನೇ ಮ್ಯಾಚ್ ಇವತ್ತು ಗೆಲ್ಲುದಿವ್ರು. ಸೊ ಇವ್ರು ಫಿಕ್ಚರ್ಸು ಹಂಗ ಇದ್ದು. ಯಾವಾಗ ಡೆಲ್ಲಿ ಅವ್ರ ಮೇಲೆ ಗೆದ್ರು ಅವಾಗ ಇವ್ರಂತ್ರ ಇವ್ರಿಗೆ ಒಂದ್ ಹುಮ್ಮಸ್ ಬತ್ತು. ಅವಾಗಿಂತ್ರ ನಮ್ಮ RCB ಅವ್ರ ಮೇಲೆ ಗೆದ್ದಿದ್ರ ಕರೆ ಲಾಸ್ಟ್ನೇ ಓವರ್ನಾಗ ನಮ್ಮ ಕೃಣಾಲ್ ಪಾಂಡ್ಯ ಅವ್ರ ಮ್ಯಾಜಿಕ್ ಅಂತ ನಮ್ಮ RCB ಅವ್ರು ಗೆದ್ರು. ಅಲ್ಲಿ ಆಗಿಂದ ಏನ್ ಸಿಕ್ತ ನೋಡಿ ಇವ್ರಿ ಡೆಲ್ಲಿ ಮೇಲೆ ಗ್ರಿಪ್ ಏಕ ಒಂದ್ ಅಗಣ ಒಂದ್ ಅಗಣ ಒಂದ್ ಅಗಣ ಒಂದು ಒಬ್ಬೊಬ್ರಗಣ ಒಬ್ಬೊಬ್ರನ್ನ ಹೊಡ್ಕೊತ ಬರ್ಲತ್ತಾರ. ಸೊ ಅದಕ್ಕ ಇವತ್ತ ಟಾಪ್ ಟೇಬಲ್ ಒಳಗ ಫಸ್ಟ್ ನಂಬರ್ ಒಳಗ ಮುಂಬೈದವ್ರದ ಸದ್ಯಕ್ಕೆ. ಈಗ ನಮ್ಮ RCB ಅವ್ರು ಸೆಕೆಂಡ್ ನಂಬರ್ ಕೇಳ್ದಾರು. ಮೂರನೇ ನಂಬರ್ ಏನಂತಿ ಪಾಯಿಂಟ್ ಟೇಬಲ್ ಬಗ್ಗೆ ಹೇಳ್ಬೇಕ್ರಿ ಇವತ್ತಿನ ಬಗ್ಗೆ. ಪಾಯಿಂಟ್ ಟೇಬಲ್ದಾಗ 1ನೇ ನಂಬರ್ ಮುಂಬೈದವ್ರದಾರು with 1 point plus 1.27 with run rate ಐತಿ. ನಮ್ಮ RCB second number 0.52 with run rate 14 point. ಇನ್ನ ಮೂರನೇ ನಂಬರ್ ಏನಂತಿ ಈ ಜಾಗದಾಗ ಪಂಜಾಬಿನ ಇದ್ದಂಗ ಅದಾರು. ನಾಲ್ಕನೇ ನಂಬರ್ ಡೆಲ್ಲಿ ಅದ, ಡೆಲ್ಲಿ ಅದ GT ಇದ್ದಂಗ ಅದಾರು, GT ಅನ್ಕೋತ್ನ. ಸೊ ಇವ್ರು ಅದಾರು. ಸೊ ಇದು ಪಾಯಿಂಟ್ ಟೇಬಲ್ ಅನಾಲಿಸಿಸ್ ಆಯ್ತು. ಸೊ ಆಲ್ ರೌಂಡ್ ಮುಂಬೈ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು. ನಾಯಕ್ ಹೊಡೆದಂಗ ಹೊಡೆದ್ರ ಹೇಳ್ಬೇಕು ಇವತ್ತ. ರಿಯಾನ್ ರಿಕಲ್ಟನ್ ಮತ್ ರೋಹಿತ್ ಶರ್ಮಾ ಜೋಡಿ ಪಕ್ಕಾ ಮೋಡಿ ಮಾಡೈತಿ ಈ ಸೀಸನ್ದಾಗ ಅಂತೂ ಪಕ್ಕಾ ವರ್ಕ್ ಆಗೈತಿ ಇವ್ರಿಗೆ. ಆಕ್ಷನ್ದಾಗ ರಿಯಾನ್ ರಿಕಲ್ಟನ್ ಪಿಕ್ ಮಾಡಿದಂತ್ರು one of the best decision ಅಂತ ಹೇಳ್ಬೇಕು MI franchise ಇದು. ಎದಕ್ಕಂದ್ರ ಈ ರಿಯಾನ್ ರಿಕಲ್ಟನ್ ಸೌತ್ ಆಫ್ರಿಕಾ ಟೀಮಿಗೂ ಸಖತ್ ಆಡಿದ್ರು. ಅಂದ್ರ IPL ದಾಗ ಇಂಪ್ಯಾಕ್ಟ್ ಮಾಡ್ತಾರಲ್ಲ ಅನ್ನೋಟಿಗೆ ಈ ಸೀಸನ್ದಾಗ ಮೂರನೇ 50 ಹೊಡಿತಾರೋ ರಿಯಾನ್ ರಿಕಲ್ಟನ್. ಈ IPL ಸೀಸನ್ದಾಗ ಆಡಿದ್ ಒಂದೇ ಸೀಸನ್ ಒಳಗ 3 50 ಮತ್ತ ಸಖತ್ ಪ್ರತಿ ಮ್ಯಾಚು ಪರ್ಫಾರ್ಮ್ ಮಾಡ್ಕೋತ ಬರ್ಲತ್ತಾರ. ಇಲ್ಲ ಒಂದ್ ಮ್ಯಾಚ್ ಹೊಡೆದ್ರು ಒಂದ್ ಮ್ಯಾಚ್ ಇಲ್ಲ ಅನ್ನೋರ್ತಿ ಇಲ್ಲ, ಪ್ರತಿ ಮ್ಯಾಚ್ ಆಡ್ಕೋತ ಬರ್ಲತ್ತಾರ. ಇವ್ರು ಕೊಟ್ಟೆ ಪ್ರೈಸಿಗೆ ಬರೋಬ್ಬರಿ ಆಡ್ಲತ್ತಾರ ಅಂತ ಹೇಳ್ಬೇಕು. ಇಲ್ಲಿ ನಮ್ಮ ಎರಡನೇ ಕಡೆ ಈ ಕಡೆ ಹಿಟ್ ಮ್ಯಾನ್ ಓಪನಿಂಗ್ ಒಳಗ ನೀ ರೇಖಾ ಇದು ರಿಯಾನ್ ರಿಕಲ್ಟನ್, ನೀವು ಸಣ್ಣವ್ರ ಆದ್ರ ನಾ ನಿಮ್ಕಿಂತ ಪ್ರೋ ಲೆಜೆಂಡ್ ಅದನ್ನ ಅಂತೇಳಿ ಇವ್ರು one of the best innings ಆಡ್ತಾರ ಇವತ್ತ ಮುಂಬೈ ಪರ. ಎದಕ್ಕಾರ RR ಬೌಲರ್ಸ್ಗಳು ಎಲ್ಲ ಫಸ್ಟ್ ಸ್ವಲ್ಪ ಕಾಯ್ಕೊಂಡ್ ಇವ್ರು ರೋಹಿತ್ ಶರ್ಮಾ ಅವ್ರು ಇದುವರೆಗೂ ಕಾಯ್ಕೊಂಡ್ ಆಡಿದ್ದೆ ನೋಡಿಲ್ಲ ಇದುವರೆಗೂ. ಅದ್ರೊಳಗೆ ಇವತ್ತು ಕಾಯ್ಕೊಂಡ್ ಕಾಯ್ಕೊಂಡ್ ಆಡ್ತಿರ್ತಾರ ಯಾರು ರೋಹಿತ್ ಶರ್ಮಾ. ಒಟ್ಟ ಅನ್ಕಂಡ್ ಇವತ್ತ ಒಂಥರ ಇನ್ನಿಂಗ್ಸ್ ಬೇರೆ ಅಂತ ಹೇಳ್ಬೇಕು ರೋಹಿತ್ ಶರ್ಮಾ ಅವ್ರ ಹತ್ರ. ಸೂಪರ್ ಇನ್ನಿಂಗ್ಸ್ ಅವ್ರು ಕಟ್ಟಿದಂದ್ರ ಸಖತ್ ಇನ್ನಿಂಗ್ಸ್ ಅಂತ ಹೇಳ್ಬೇಕು. ಯಾರು ರೋಹಿತ್ ಶರ್ಮಾ ಅವ್ರಿದ್ರ ಒಂದ್ 50+ ಇವ್ರು 50 ಹೊಡಿತಾರೋ ಮತ್ ಇವ್ರು ಒಂದ್ 50 ಹೊಡಿತಾರೋ. ಸೊ ಇವ್ರಿಂತ್ರನ 117 ಒಂದ್ ವಿಕೆಟ್ ಎಲ್ಲ ಪಾರ್ಟ್ನರ್ಶಿಪ್ 117 ತನಕ ಹೋಗತ್ತೆ. ಇನ್ನ ಮೂರನೇ ನಂಬರ್ ಬರ್ತಾರಲ್ಲ ಅಣ್ಣ ಯಾರೋ ಸೂರ್ಯಕುಮಾರ್ ಯಾದವ್, ಇವ್ರಂದ್ರ ಹೇಳ್ಬೇಕು ಪ್ಯೂರ್ ಡಿಸ್ಟ್ರಕ್ಷನ್, ಅದು ಡಿಸ್ಟ್ರಕ್ಷನ್ ಅಂತ ಹೇಳ್ಬೇಕು. 23 ಬಾಲಿಗೆ 48 ಒಟ್ಟ ಕಸ ಗುಡ್ಸಿ ಕಸ ಗುಡ್ಸಿ ಹೊಡ್ದಾಗ ಅಂತ ಹೇಳ್ಬೇಕು RR ಟೀಮ್ನವ್ರ. ತೀಕ್ಷಣ ಬಂದ್ರು ಕಸ ಹುಡುಕ್ತಾರು. ಒಟ್ಟ ಯಾವ ಬೌಲರ್ ತರ ಸ್ಪಿನ್ ಬೌಲರ್ ತಂದ್ರ ಎಲ್ಲರಿಗೆ ಕಸ ಹುಡುಗಿದ್ರು ಹೊಡಿದ್ರು. ಮತ್ ಫಾಸ್ಟ್ ಬೌಲರ್ ತಂದ್ರ ಅವ್ರ ಪೇಸ್ನ ಅಡ್ವಾಂಟೇಜ್ ಮಾಡ್ಕೊಂಡ್ ಸಿಕ್ಸ್ ಹೊಡಿದು ಓವರ್ the course. ಸಖತ್ ಬ್ಯಾಟಿಂಗ್ ಅಂದ್ರೆ ಆ ಬ್ಯಾಟಿಂಗ್ ಆಡಿದ್ರು ಇವತ್ತ. ಸ್ಲೋ ರನ್ ಬಿಟ್ಟಿಲ್ಲ ಇವತ್ತ. ಸೂರ್ಯದಾದ ಏಕಚವಾದ ಸೂರ್ಯದಾದ ಅಂತ ಏನೈತೋ ಬರೋಬ್ಬರಿ ಲೈನ್ ಐತದು. ಸುಪ್ಲೈ ಶಾಟ್ ಬತ್ತು, ಮತ್ತ ದ್ವಾಸೆ ತಿರು ಆಗ್ತಾ ಹಿಂಗ್ ಹೊಡಿದ್ರು ಶಾಟು ಬತ್ತು. ಈ ಸೂರ್ಯಕುಮಾರ್ ಯಾದವ್ ಅಂತ ಇನ್ನ ಎಷ್ಟೆಷ್ಟ್ ಶಾಟ್ ಬರ್ತಾವ ಗೊತ್ತಿಲ್ಲ. ಇವ್ರ ಕಾಲಾಸಿ ಕಾರದು ಹಾಳಿಗೆ ಹೊತ್ತೋಗಿರುತ್ತೆ. ಒಬ್ಬೊಬ್ರು ಕೆರಿಯರ್ ಎಂಡ್ ಆತಂತ ಹೇಳ್ಬೇಕು. ಆ ಪರಿ ಹೊಡ್ಸ್ಕೊಂಡ್ರ ಆ ಟೀಮ್ನಾಗ ಆ ಫಜಾಲುಲ್ ಫರೂಕಿ ಅಂತೂ ರೆಸ್ಟ್ ಇನ್ ಪೀಸ್ ಅಂತ ಹೇಳ್ಬೇಕು. ಆ ಪರಿ ಬಡ್ಸ್ಕೊಂಡ್ ಸೂರ್ಯಕುಮಾರ್ ಯಾದವ್ ಕೈಲಿ. ಜೋಪ್ರಾ ಅಂತ ಜೋಪ್ರಾ ಆರ್ಚರ್ನು ಬಿಟ್ಟಿಲ್ಲ ಇವ್ರು. ಜೋಪ್ರಾ ಆರ್ಚರ್ ಬರೋ ಬಾಲ್ ಸ್ಪೀಡ್ ಇರ್ತಾವ, 150 150ರ ಮೇಲೆ ಇರ್ತಾವ. ಅಂತ ಬಾಲರ್ ಪೇಸ್ ನ ಇವ್ರದ್ಲೆ ಎಲ್ಲಾರು ಪೇಸ್ ಅಂದ್ರ ಕಷ್ಟ ಆಕತಿ, ಆಡ್ಲಾಕ್ ಬರಲ್ಲ ಅಂದ್ರ ಸೂರ್ಯಕುಮಾರ್ ಯಾದವ್ ಇವ್ರು ಉಲ್ಟಾ ಅದಾರ. ನನಗ್ ಪೇಸ್ ಹೆಚ್ಚು, ಇನ್ನ ಒಂದ್ ಸ್ವಲ್ಪ ಸ್ಪೀಡಿಗೆ ಬಾಲರ್ ಕರ್ಕೊಂಬರ್ರಿ, ನನಗ್ ಆಡ್ಲಕ್ ಚಲೋ ಆಕತ್ತಿರ್ತಾರ. ಸೊ ಅಂತ ಬ್ಯಾಟ್ಸ್ಮನ್ ಇವ್ರು Suryakumar Yadav. One of the best batter in T20 ಅಂತ ಹೇಳ್ಬೇಕು. ಇವ್ರ ಜೋಡಿ ಜೋಡಾಗಿದ್ದು ಹಾರ್ದಿಕ್ ಪಾಂಡ್ಯ. ನಾ ಹಾರ್ದಿಕ್ ಪಾಂಡ್ಯ ಅವ್ರು ಇಟ್ಟಾಕ್ ಲೂಟ್ ಬಂದ್ರು will Jacks ಅವ್ರು ಬರೋ ಟೈಮ್ ಅಂತ ಅನ್ಕೊಂಡ್ರ, ತಡಿಯಮ್ಮ ನಾ ನೀ ಮೊನ್ನೆ ಮ್ಯಾಚ್ ಆಡಿ ಇವತ್ ನಾ ಲುಗುಟ್ ಬರ್ತೀನಿ ಬ್ಯಾಟಿಂಗ್ ಅಂತೇಳಿ ಹಾರ್ದಿಕ್ ಪಾಂಡ್ಯ ಅವ್ರು ಲುಗುಟ್ ಬರ್ತಾರೋ. ಸೊ ಇವತ್ ಏನ್ ಮಜಾ ಅಂದ್ರ ಈ ಕಡೆ ಸೂರ್ಯಕುಮಾರ್ ಯಾದವ್ ಅವರು 23 ಬಾಲಿಂಗ್ 48, ಹಾರ್ದಿಕ್ ಪಾಂಡ್ಯ ಅವರು 23 ಬಾಲಿಂಗ್ 48. ಸೊ ಇಬ್ರು ಏನ್ ಮಾತಾಡ್ಕೊಂಡ್ ಬಂದವ್ರ ಇನ್ನಿಂಗ್ಸ್ ಆಡ್ದವ್ರ ತೀರ್ತದು ನೋಡ್ಲಾಕಂದ್ರು ಸಖತ್ ಏನ್ರ ಖುಷಿ ಅಂದ್ರ ಅಷ್ಟ್ ಖುಷಿ ಅನ್ಲಾತಿತ್ತು. ಎದಕ್ಕ ನಮ್ ಮ್ಯಾಚ್ ಏನಿಲ್ಲ ಕರೆ. ಸೊ ಅವ್ರ ಹೊಡಿ ಶಾಟ್ ಖುಷಿ ಆಗ್ಲತ್ತಿತ್ತು. ಯಾರು ಸೂರ್ಯಕುಮಾರ್ ಯಾದವ್ ಮತ್ತ್ ಹಾರ್ದಿಕ್ ಪಾಂಡ್ಯ ಅವ್ರ ಹೊಡಿ ಶಾಟ್ ಪ್ಯೂರ್ ಡಿಸ್ಟ್ರಕ್ಷನ್ ಅಂತ ಹೇಳ್ಬೇಕು. ಈವನ್ ಜೋಪ್ರಾ ಆರ್ಚರ್ ಸುಗ ಬಿಡ್ಲಿಲ್ಲ. ಅಟ್ ಆಕಾಶ್ ಮಧ್ವಾಲ್ ಕಂಟ್ರೋಲ್ ಮಾಡಿದ್ರೆ ಆಕಾಶ್ ಮಧ್ವಾಲ್ನು ಬಿಡ್ಲಿಲ್ಲ, ಹಾಕೊಂಡ್ ಗುದ್ದಿದ್ರ ಅಂತ ಹೇಳ್ಬೇಕು. ಒಟ್ RR team ನಂತರ ದೇಗ್ಲ ಹಚ್ಚಿಬಿಟ್ರಿ ಈ ಸೀಸನ್ ಇತ್ರ. 217 ರನ್ ಪ್ಯೂರ್ ಏನ್ ಹೇಳ್ತ್ರಿ, ಒಂದ್ ಹೇಳಕ್ ಪದಾನ ಇಲ್ಲ. ಇವ್ರಿಬ್ರು ಬ್ಯಾಟಿಂಗ್ ವರ್ಣನೆ ಮಾಡ್ಲಕ್ಕ ಹಾರ್ದಿಕ್ ಪಾಂಡ್ಯ ಮತ್ತ ಈ ಸೂರ್ಯಕುಮಾರ್ ಯಾದವ್ ಈ ಪರಿ ಹೊಡೆದ್ರು. ಮತ್ತ ಆ ಕಡೆ ರಿಯಾನ್ ರಿಕಲ್ಟನ್ ರೋಹಿತ್ ಶರ್ಮಾ ಬ್ಯಾರೆ ಲೆವೆಲ್ ಆಡಿದ್ರು. ಸೊ ಎಲ್ಲಾ ಸೇರ್ಸಿ 217 ರನ್ ತಂದಿರ್ತಾರೋ ಮುಂಬೈದವ್ರು. ಈ ಕಡೆ ಚೇಂಜ್ ಮಾಡ್ಲಕ್ ಬಂದಿರ್ತಾರೆ 218 ರನ್ RR team. ಅದ್ರೊಳಗ ಎಲ್ಲರಿಗೆ ನಂಬಿಕೆ ಇದ್ದಿದ್ದೇನು ವೈಭವ್ ಸೂರ್ಯವಂಶಿದ ಯಂಗ್ ಟ್ಯಾಲೆಂಟ್ ಬೇಬಿ ಬಾಸ್ ಅಂತ ಹೆಸರಿಟ್ಟಿದ್ರು ಎಲ್ಲಾ ಕಡೆ. ಆ ಬೇಬಿ ಬಾಸ್ ಇವತ್ತ ಮತ್ತೆ ಅಳ್ಕೋತ್ ಮನಿಗ್ ಹೋಗೋ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಅಪ್ ಫ್ರಂಟ್ ನಿಮ್ಮ ಈ ನೀವು ಯಾರನ್ನ ಫೇಸ್ ಮಾಡತ್ರಿ, ದೀಪಕ್ ಚಹರ್ ಅಂತ ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಎರಡು ಹಾಕ್ತಾರ ಅಂತ bowler face. Mumbai six trophy Dhanush bro, okay, ನಿಮ್ಮ ಇಷ್ಟ ಸಿಕ್ಸ್ ಟ್ರೋಫಿ ಲೋಡಿಂಗ್ ಅಂತ ಅನ್ಕೋರಿ. ಆರು ಇರ್ಲಿ, ಒಂದ್ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ನಿಮ್ದು ಲೋ ಇಟ್ಕೋರಿ, ನಮ್ಮ RCB ನಾವು ಲೋ ಇಟ್ಕೋತೀವಿ. ಆ ಎಕ್ಸ್ಪೆಕ್ಟೇಷನ್ ಲೋ ಇಟ್ಟಾಗ ರಿಸಲ್ಟ್ ಏನೈತಿ ಮ್ಯಾಲ್ ಬರ್ತೈತಿ. ಸೊ ಅದಕ್ಕ ಒಂದ್ ಸ್ವಲ್ಪ ಒಳಗಿರ್ಲಿ ಅಷ್ಟೇ ಅನ್ನೋದು. ಇವತ್ತು ಅದ ಹೇಳ್ಬೇಕಾರ ನೀವು ದೀಪಕ್ ಚಹರ್ ಅಂತ ಅಪ್ ಫ್ರಂಟ್ ಎರಡು ಕಡೆ ಸ್ವಿಂಗ್ ಮಾಡೋ ಬೌಲರ್ ನೀವು ಕಾಯ್ಕೊಂಡ್ ಆಡ್ತಿರೋ, ಹೊಡಿ ಬಡಿ ಆಟ ಆಡ್ತಿರೋ, ಯಾವಾಗಿದ್ರು ನಾವು ಪ್ರಿಫರ್ ಮಾಡೋದು ಕಾಯ್ಕೊಂಡ್ ಆಡೋದು. ಆದ್ರೆ ಈ ಕಡೆ ಇಲ್ಲ, ಈ ವೈಭವ್ ಸೂರ್ಯವಂಶಿ ಬಿಸಿ ರಕ್ತ, ಯಂಗ್ ರಕ್ತ, ಬರೀ 14 ವಯಸ್ಸು, ಇದ್ನೂ ಬಾಲ್ ಹೊಡ್ಲಾಕ ನೋಡಿದ್ರು ಅವ್ರು. ಇವ್ರು ನೋಡ್ಕೊಂಡ್ರು ಗಡಿ ಆಫ್ ಸೈಡ್ ನಾದ್ರು ಬಡ್ಲಾಕ್ ಬರಲ್ಲ, ಬರೀ ಲೆಗ್ ಸೈಡ್ ನಾಗ ಬೀಸ್ತಾರ ಅಂತೇಳಿ ಸ್ಲೋವರ್ ಹೋಗಿದ್ರು. ಅದ ಬಾಲ ಬ್ಯಾಟಿಂಗ್ ಎಡ್ಜ್ ಬಡ್ಕೊಂಡ ಬ್ಯಾಟಿಂಗ್ ತಳಭಾಗಕ್ಕೆ ಬಡ್ಕೊಂಡ್ ಕ್ಯಾಚ್ ಸಿಗ್ತೈತಿ. Will Jacks sir ಸಖತ್ತಾಗಿ ಕ್ಯಾಚ್ ಹಿಡಿತಾರೋ. ಸೊ ಅಲ್ಲಿಗೆ ಔಟ್ ಹಾಕ್ರು, ಇವ್ರದ್ದು ಇನ್ನಿಂಗ್ಸ್ ಮುಗಿತೈತಿ. ಆ ಕಡೆ ಯಾರೋ ಈ ಕಡೆ ಯಶಸ್ವಿ ಜೈಸ್ವಾಲ್ ಆಡ್ತಾರೆ. ಯಶಸ್ವಿ ಜೈಸ್ವಾಲ್ ಇವತ್ತು ಹೇಳ್ಬೇಕ್ರ ಬರೋಬ್ಬರಿ ಫಾರ್ಮ್ ಆಗಿದ್ರ ಅಂತ ಹೇಳ್ಬೇಕು, ಹೊಡ್ಲತ್ತರು. ಸೊ ಬಾಳ ಅಗ್ರೆಸಿವ್, ಓವರ್ ಅಗ್ರೆಸಿವ್ ಆದ್ರ ಇವತ್ತಿನ ಮ್ಯಾಚ್ ನ ಯಶಸ್ವಿ ಜೈಸ್ವಾಲ್. ಎದಕ್ಕಾರ ಬೋಲ್ಟ್ ಅವ್ರಿಗೆ ಇನ್ನೊಂದ್ ಸಿಕ್ಸ್ ಬಡಿಯೋ ಅವಶ್ಯಕತೆ ಇರ್ಲಿಲ್ಲ ಇವ್ರು. ಸೊ ಮಂಡ ಬಡದ್ರ ಹೇಳ್ಬೇಕು. ಬಂದಿದ್ದು ರನ್ ಒಟ್ಟ 12 ರನ್ ಬಂದಿದ್ದು ಎರಡ ಬಾಲ್ನಾಗ, ಮತ್ತೊಂದ್ ಸಿಕ್ಸ್ ಬಡ್ಲಕ್ ಹೋಗ್ತಾರ. ಇವ್ರದ್ ಏನ ಯೋಚನೆ ಅಂತ ಗೊತ್ತಾಗ್ಲಿಲ್ಲ. ಅದ ಓವರ್ನಾಗ 12 ರನ್ ಬಂದಿದ್ದು ಬೋಲ್ಟಿಗೆ. ಅಂದ್ರ ಬೋಲ್ಟಿಗೆ ಇಕ್ಕರ್ಸ್ಲಾಕ್ ಹೋದ್ರು, ಬೋಲ್ಟ್ ಬಿಟ್ರ ಇವ್ರ ಮೂರನೇ ಬಾಲ ವಿಕೆಟ್ ತೆಗದ್ರ. ತೆಗದ ನೋಡು, ನೀ ಹೊಡೆದಿ ನಾನ್ ಸಿಕ್ಸ್, ನನ್ನ ಬಾಲಿಗೆ ಸಿಕ್ಸ್ ಹೊಡೆದ ಕರೆ, ನೀನ್ ಔಟ್ ತೆಗದ್ ನಾನ ಇದ್ದೆ, ಹಿಂಗ್ ಕೈ ಮಾಡಿ ಮಾಡಿ ಹೇಳಿದ್ರು ಯಶಸ್ವಿ ಜೈಸ್ವಾಲ. ಏನ್ ಮಾಡ್ಲಾಕ್ ಬರಲ್ಲ, ಔಟ್ ಆದ್ರು. ಅವ್ರದಾಗಿಂದ ನಿತೀಶ್ ರಾಣಾ ಬರ್ತಾರೋ. ನಿತೀಶ್ ರಾಣಾ ಏನ್ ಫಾರ್ಮ್ ಆಗಿಲ್ಲ ಗುರು, ಏನ್ ಆ ಬ್ಯಾಟ್ಸ್ಮನ್ ಏನ್ ಆಡ್ಲಕ್ ಬರ್ತಾನ ಅನ್ನೋದು ಗೊತ್ತಾಗಲ್ದೈತಿ. ಒಂದ್ ಮ್ಯಾಚ್ ಆಡಿದ CSK ದವ್ರ ಮೇಲೆ, ಓಕೆ. ಉಳ್ಕಿದ ಆಸಾಮಿ ರನ್ ಹೊಡೆದಿಲ್ಲ ಈ ಸೀಸನ್ ಪೂರಾ, ಒಟ್ಟ ಫಾರ್ಮ್ನಾಗೆ ಇಲ್ಲ ಅಂತ ಹೇಳ್ಬೇಕು. ಇವತ್ತ ಮೂರ್ ಸಲ ಎಡ್ಜ್ ಅಂತ ಔಟ್ ಆಗುದಂತ ತಪ್ಸ್ಕೊಂಡ್ರ ಅಂತ ಹೇಳ್ಬೇಕು ಈ ನಿತೀಶ್ ರಾಣಾ. ಒಂದು ದೀಪಕ್ ಚಹರ್ ಅವ್ರ ಓವರ್ನಾಗ ಆದ್ರೆ, ಇನ್ನೊಂದು ಬೋಲ್ಟ್, ಮತ್ ಇನ್ನೊಂದು ಒಂದು ದೀಪಕ್ ಚಹರ್ ಓವರ್, ಇನ್ನೊಂದು ಬೋಲ್ಟ್ ಓವರ್, ಎರಡ್ ಸಲ ಜೀವದಾನ ಸಿಕ್ತು ನಿತೀಶ್ ರಾಣಾ ಕರೆ. ಇವ್ ಎರಡತ್ರನು ಕ್ಯಾಪಿಟಲೈಸ್ ಮಾಡ್ಲಕ್ ಆಗ್ಲಿಲ್ಲ. ಬರೇ ಎಡ್ಜ್ ಹಾಕಿ ಬೌಂಡ್ರಿ ಹೋಗುದು, ಎಲ್ಲೇ ತಲಿ ಮೇಲೆ ಬೈರನ್ ಹೋಗುದು, ಬರೀ ಇಂಥ ಕರೆ. ಒಂದು ಕಾನ್ಫಿಡೆನ್ಸ್ ಸ್ಟ್ರೋಕ ಬಂದಿಲ್ಲ ಈ ನಿತೀಶ್ ರಾಣಾ ಅಂತ. ಓವರ್ the season ಬಂದಿಲ್ಲ, ಇವತ್ತಿನ ಮ್ಯಾಚ್ನಾಗೂ ಬರ್ಲಿಲ್ಲ. ಏನ್ ಈ ಕಡೆ ರನ್ ಬಾಲು ತಿನ್ಲಾಕತ್ರ ಔಟ್ ಆಗವಲ್ರು. ಲಾಸ್ಟಿಗೆ ಬಾಲ್ ತಿಂದು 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 ಹೊಡಿ ಬಡ್ತ್ರೊಳಗ ಏನೈತಿ ಕ್ಯಾಚ್ ಕೊಟ್ಟು ಔಟ್ ಆಗ್ಬಿಡ್ತಾರ ಅಲ್ಲಿ. ಏನ್ ಈ ಕಡೆ ಅವ್ರದ ರಿಯಾನ್ ಪರಾಗ್ ನಾ ಏನ್ ಅನ್ಕೊಂಡಿನಿ, ನನಗ್ ಇವತ್ ನಂಬಿಕಿತ್ ಏನಂದ್ರ ರಿಯಲ್ RR ಟೀಮ್ನಾಗ ಎಲ್ಲ ಔಟ್ ಆದ್ರಲ್ಲ, ರಿಯಾನ್ ಪರಾಗ್ ಒಂಥರ ಕಾಯ್ಕೊಂಡ್ ಆಡ್ಕೊಂಡ್ ಕಾಯ್ಕೊಂಡ್ ಆಡಿ RR team ಏನ್ರ ಸಮೀಪ ತರ್ಬೋದು, ಇಲ್ಲ ಗೆಲ್ಸಿದ್ರು ಗೆಲ್ಸ್ಬೋದು ಅಂತ ನಾ ಅನ್ಕೊಂಡ್ರ, ರಿಯಾನ್ ಪರಾಗ್ ಏನ್ ಬ್ಯಾಟಿಂಗ್ ಆಡಿದ್ ಒಂದು ಅರ್ಥ ಆಗ್ಲಿಲ್ಲ ಇವತ್ತ. ಏನ್ ಹೊಡಿತಾರ ಒಟ್ಟಿಗೆ ಔಟ್, ಈ ಆಸಾಮಿನ ಔಟು.
ನಾ ಇವ್ರ ಮೇಲೆ ಏನೋ ಎಕ್ಸ್ಪೆಕ್ಟೇಷನ್ ಕೂತೀನಿ ಒಳ್ಳೆ. ನಾ ಇವ್ರನ್ನ ಹೆಂಗ್ ನೋಡ್ಲತ್ತೀನಿ ಅಂದ್ರ, ಈ ಒಂದ್ ಟೈಮ್ದಾಗ ಇವ್ರ ಆಟಿಟ್ಯೂಡ್ ನೋಡ್ರಿ, ರಿಯಾನ್ ಪರಾಗ್ ಆಟಿಟ್ಯೂಡ್ ನೋಡ್ರಿ, ಒಂಥರ ಕೊಹ್ಲಿಗತೆ. ಇವ್ರು ಟ್ಯಾಟೂ ಹಾಕೋದು ಕೊಹ್ಲಿಗತೆ, ನುಡಿ ಸ್ಟೈಲ್ ಎಲ್ಲಾ ತರ ಕೊಹ್ಲಿಗತೆ ಕರೆ. Every masterpiece has a cheap copy ಅನ್ನೋರ್ತೆ. ಬರೀ ಆಟಿಟ್ಯೂಡ್ ಆಟ ತೋರ್ಸೋದಾತು. ಬ್ಯಾಟಿಂಗ್ ಹತ್ರ ಇವ್ರ ಅಂತ್ರ ಏನಂತಾರ, ದೇವ್ರಣೆ ಆಗೋಲ್ತಾಗೈತಿ ರಿಯಾನ್ ಪರಾಗ್ ಅಂತ. ಸೊ ಆಟಿಟ್ಯೂಡ್ ಆಟ ತೋರ್ಸೋದಾಗೈತಿ. ಬಾಲಿಂಗ್ ಅವರು ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ, ಬ್ಯಾಟಿಂಗ್ ಒಳಗಂತ್ರ ಏನೂ ಇಲ್ಲ. RR batting ಅಂತೂ ಈ ಸೀಸನ್ದಾಗ ಫುಲ್ ಕೊಲ್ಯಾಪ್ಸ್ ಅಂದ್ರೆ ಕೊಲ್ಯಾಪ್ಸ್. ಒಬ್ರಾಗನ ಒಬ್ರು ದಡ ದಡ ಔಟ್ ಬೀಳ್ತಾರ. ಒಬ್ರಾಗನ ರೈಲ್ವೆ ಡಬ್ಬಿಗತೆ, ಒಬ್ರಾಗನ ಔಟ್, ಒಬ್ರು ಔಟ್ ಹಾಕಾರ RR team ನ. ಸೊ RR team batting ಏನ್ ಮಾಡತ್ತೆ ಅನ್ನೋದು ಯಾರಿಗ್ ಗೊತ್ತಾಗಲ್ದೈತಿ. ಸೊ ಅಂತ ಬಾಳೆ ಬಂದೈತಿ RR team ಅಂತೂ. ಸೊ ಇವ್ರು ರಿಟರ್ನ್ ಅಂದಾಗ ಹೊಲ್ಸ್ ಇಟ್ಕೊಂಡ್ರು. ಎಂತ ಮೇನ್ ಮೇನ್ ಬ್ಯಾಟ್ಸ್ಮನ್ ಬಿಟ್ರು. ಹಂಗ ನೋಡ್ರ RR team ನ ಅಂತ ದೊಡ್ಡ ಪಿಕ್ ಯಾರು ಮಾಡಿಲ್ಲ. ಜೋಫ್ರಾ ಆರ್ಚರ್ ಒಬ್ಬರು ಹೈ ಪ್ರೈಸ್ ಕೊಟ್ಟು ತಗೊಂಡಿದ್ದು, ಉಳ್ಕಿದವ್ರ ಯಾರು ತಗೊಂಡಿಲ್ಲ ಕರೆ. ಹಂಗ ನೋಡ್ರ ದೊಡ್ಡ ಟೀಮ್ ಬಿಲ್ಡ್ ಮಾಡುವ ಅವಕಾಶ ಇತ್ತು ಇವ್ರಿಗೆ ಆಪ್ಷನ್ ಕರೆ, ಅದನ್ನ ತಗೊಳಿಲ್ಲ. ಸೊ ಅವ್ರ ಕರ್ಮ, ಅದಕ್ಕ ಹೊರಗೆ ಹೋದ್ರು ಸೀಸನ್ ನಿಂತ್ರ. ಆದ್ರೂ ಇವ್ರಿಗೆ MI bowlers ಗಳಿಗಂತೂ ಪ್ಯೂರ್ ಕ್ರೆಡಿಟ್ ಕೊಡ್ಬೇಕು. ಈ ಕಡೆ ಬೂಮ್ರಾ ಅವರು 2 ವಿಕೆಟ್ 15 ರನ್ 4 ಓವರಿಗೆ. ಈ ಕಡೆ ಕರಣ್ ಶರ್ಮಾ ಅವರು 3 ವಿಕೆಟ್, ಇವರು ಸೂಪರ್ ಆಗಿ ಬೌಲಿಂಗ್ ಮಾಡಿದ್ರು. ಅವ್ರ ಜೊತೆ ಈ ಟ್ರೆಂಟ್ ಬೋಲ್ಟ್ ಭಾರಿ ಬೌಲಿಂಗ್ ಮಾಡ್ರು. ಅವ್ರ ಜೊತೆ ಹಾರ್ದಿಕ್ ಪಾಂಡ್ಯ ಇವ್ರು ಸಖತ್ತಾಗಿ ಬೌಲಿಂಗ್ ಮಾಡ್ರು. ಸೊ ಎಲ್ಲ ಸೇರಿ ಮುಂಬೈದವರು ಪ್ಯೂರ್ ಡಾಮಿನೇಷನ್ ತೋರಿಸಿ 6ಕ್ಕೆ 6 ಮ್ಯಾಚ್ ಏಕೈಕ ಮ್ಯಾಚ್ ಗೆದ್ದರು. ಡಬಲ್ ಹ್ಯಾಟ್ರಿಕ್ ಕೊಡ್ತಾರ ಅಂತ ಹೇಳ್ಬೇಕು. MI team ಈಗ IPL ದಾಗ 6ಕ್ಕೆ 6 ಮ್ಯಾಚ್ ಗೆದ್ದರು, ಡಬಲ್ ಹ್ಯಾಟ್ರಿಕ್ ವಿನ್ ಆಗೈತಿ ಈಗ. ಸೊ ಪಾಯಿಂಟ್ಸ್ ಟೇಬಲ್ ಫಸ್ಟ್ ನಂಬರ್ ಅದಾರು, ನಮ್ಮ RCB second ಬಂದೈತಿ. ಸೊ ಹೆಂಗಾರ ಮಾಡ್ಲಿ ನಮ್ಮ RCB ಮತ್ತ್ ಮುಂದಿನ ಮ್ಯಾಚ್ ಗೆಲ್ತಾ ನಮ್ಮ RCB ಅವ್ರು ಫಸ್ಟ್ ನಂಬರ್ಗೆ ಹೋಗ್ತಾರ, ಅದೇನಿಲ್ಲ. ನಾಳೆ SRH ಮತ್ತು GT ಈ ಮ್ಯಾಚಿನ ಕಡೆ ಬರೋಣ. ಈಗ MI RR ಮುಗೀತಲ್ಲ, ಇನ್ನ SRH GT ಮ್ಯಾಚಿನ ಕಡೆ ಬರೋಣ. ನಾಳೆ ಮ್ಯಾಚು SRH GT. So SRH ಹೆಂಗೈತಿ, ಇನ್ನ ಪ್ಲೇ ಆಫ್ ರೇಸ್ನಾಗ ಇರೋ ಟೀಮ್ ಇದು SRH team. ಅಂದ್ರ GT ದರ ಏನೈತಿ, ಒಂದ್ non other side GT team ಏನೈತಿ, ಇನ್ನೊಂದ್ ಒಂದಿನ ಎರಡ್ ಮ್ಯಾಚ್ ಗೆದ್ರೆ ಪ್ಲೇ ಆಫ್ ಹೋಗ್ತಾರ. ಆದ್ರೆ SRH team ಹಿಂಗಲ್ಲ, ಇದು ಮಾಡು ಇಲ್ಲ ಮಡಿ ಪಂದ್ಯ. ಒಂದ್ ವೇಳೆ ನಾಳೆ ಸೋತ್ರೆ SRH team ಇವರು IPL ಅಂತ ಹೊರಗೆ ಹೋಗ್ತಾರೋ. ಆದ್ರಿಂದ SRH ದವರು ಮಾಡು ಇಲ್ಲ ಮಡಿ ಪಂದ್ಯದಾಗ ಸ್ವಲ್ಪ ಹೊಡಿಬೋದು ಅಂತ ಅನಸುತ್ತೆ ನನ್ನ ಪ್ರಕಾರ. GT ದವ್ರಿಗೆ ನಾಳೆ ಹೊಡೆಯುವ ಎಲ್ಲಾ ಸಾಧ್ಯತೆ ಐತಿ SRH team. So ಅವ್ರು ಎಲ್ಲಾ ಬಿಟ್ಟ ಬಂದಿರ್ತಾರ. ಅಂದ್ರೆ ಏನೈತಿ, ಬಿಟ್ಟು ಬಂದಿರ್ತಾರ, ಎಲ್ಲ ಬಿಟ್ಟು ಬಂದಿರಲ್ಲ ಅಂದ್ರ ಒಟ್ಟ ಹೊಡಿ ಬಡಿ ಇಂಟೆಂಟ್ ಒಳಗ ಬಂದಿರ್ತಾರ ನಾಳೆ SRH ಟೀಮ್ನವ್ರು ಅಂತ. ಕಾಯ್ಕೊಂಡ್ ಹತ್ರ ಯಾವ ಆಡಲ್ಲ, ದೇವ್ರ ಹಣ ಆಡಲ್ಲ ನಾಳೆ ಯಾವನು ಕಾಯ್ಕೊಂಡ್ ಆಡೋದಲ್ಲಿ. ಹೊಡೆದ್ರೆ ಒಟ್ಟ ತಿತ್ತ ಹೊಡಿ 200 ಪ್ಲಸ್ ರನ್ ಹೊಡ್ಲಿಕ್ಕ ನಿಂತಿರ್ತಾರ ಇವ್ರು. ಅಪ್ಪಿತಪ್ಪಿ ನಾಳೆ SRH ಟೀಮ್ನವ್ರು ಬ್ಯಾಟಿಂಗ್ ಕೊಟ್ರು ಹಾಗಿಡ್ತಾರ ಅಂತ ಹೇಳ್ಬೇಕು. ಎಂತೆಂತ ಮಾನ್ಯ ಈಗ ಎಕ್ಸ್ಪೋಸ್ ಮಾಡ್ಯಾರ ಸಿರಾಜ್ ಅವ್ರಿಗೆ. ಸಿರಾಜ್ ಅವ್ರಿಗೆ ಹ್ಯಾಂಗ್ ಹೊಡೆದ್ರ ಸಿರಾಜ್ ಅವ್ರ ರನ್ ಕೊಡ್ತಾರೋ, ಮತ್ತ ಪ್ರಸಿದ್ಧ ಕೃಷ್ಣ ಅವ್ರಿಗೆ ಹೆಂಗ್ ಹೊಡಿಬೋದು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ಯಾರು. ಸೊ ಅದನ್ನ ಇಟ್ಕೊಂಡ್ ನಾಳೆ ಹೆಂಗಿದ್ರು Do or die match ಐತಿ. ಸೊ SRH ಅವರು GT ಅವ್ರಿಗೆ ಅಟ್ಯಾಕ್ ಮಾಡೋ ಸಾಧ್ಯತೆ ಐತಿ. GT ಅವ್ರು SRH ಮೇಲಲ್ಲ, SRH ಅವರು GT ಅವ್ರ ಮೇಲೆ ಅಟ್ಯಾಕ್ ಮಾಡೋ ಸಾಧ್ಯತೆ ಐತಿ. ಅದು ಎಲ್ಲೈತಿ? ನರೇಂದ್ರ ಮೋದಿ ಸ್ಟೇಡಿಯಂ. ಶುಭ್ಮನ್ ಗಿಲ್ ಅವ್ರಿಗೆ ಒಳ್ಳೆ ಗ್ರೌಂಡ್ ಅಂತ ಹೇಳ್ತಾರೆ ಕರೆ, ಆ ಸೀಸನ್ ಈ ಸೀಸನ್ದಾಗ ಶುಭ್ಮನ್ ಗಿಲ್ ಅವ್ರಿಗೆ ಇಲ್ಲೇ ರನ್ ಬಂದಿಲ್ಲ. ಅವೇದಾಗೆಲ್ಲ ಭಾರಿ ಆಡಾಕ, ಹೋಮ್ ಮ್ಯಾಚ್ ಚಲೋ ಆಡಿಲ್ಲ. ಸೊ ಇದು GT ಟೀಮ್ನವ್ರಿಗೆ ಒಂಥರ ಬ್ಯಾಕ್ ಅಂತ ಹೇಳ್ಬೇಕು. ಮತ್ GT ಟೀಮ್ನವ್ರಿಗೆ ಏನು ಪ್ಲಸ್ ಆಗ್ಬೋದು ಅಂದ್ರ ಇವ್ರ ಕನ್ಸಿಸ್ಟೆನ್ಸಿ, ಸಾಯಿ ಸುದರ್ಶನ ಇವ್ರಿಗೆ ಒಂಥರ ದೊಡ್ಡ ಸ್ಟ್ರೆಂತ್ ಅಂತ ಹೇಳ್ಬೇಕು. ಈ ಮನುಷ್ಯ ಅವರೇಜ್ ಈ IPL season ಒಳಗ 63 ಅಂದ್ರೆ ಏನು, ಪ್ರತಿ ಮ್ಯಾಚ್ ನ 63 ರನ್ ಹೊಡ್ಲಾರ್ದಿ ಆ ಸಮಯ ಔಟ್ ಆಗಲ್ಲ ಅಂದಂಗ ಹತ್ರ ಅರ್ಥ. ಅಂದ್ರೆ ಔಟ್ ಆಗ್ಯಾರ ಕರೆ, ಅವರೇಜ್ ಇಡೀ ಸೀಸನ್ 63 ಅವರೇಜ್ ಅಂದ್ರ ಗೋಟೆಡ್ ಅವರೇಜ್ ಅಂತ ಹೇಳ್ಬೇಕು. ಲೆಜೆಂಡ್ರಿ ಪ್ಲೇಯರ್ಸ್ ಗಳಿಗೆ ಈ ಪರಿ ಇರಲ್ಲ ಅವರೇಜ್, ಆ ಪರಿ ಅವರೇಜ್ ಐತಿ. ಅದು ಇನ್ನ ಎಷ್ಟೋ ಇವ್ರಿಗೆ ವಯಸ್ಸು ಒಂದ್ ನನ್ನ ಪ್ರಕಾರ ಒಂದ್ 23 24 ಅನ್ಕೋತ್ನಿ. ಈ ವಯಸ್ಸೊಳಗ 63 ಅವರೇಜ್ ಐತಿ ಅಂದ್ರೆ ಒಂದ್ ಸ್ವಲ್ಪ ಇವ್ರು ಏನ್ರೆ ಇನ್ನೊಂದ್ ಸ್ವಲ್ಪ ಇವ್ರ ಆಟದ ಇಂಪ್ರೂವ್ ಮಾಡ್ಕೊಂಡ್ ಕೂತ್ರ ಪಕ್ಕ ಇದು ಬಾಳ ಲಘುಟ ಆತ್ಕರ ಹೇಳಾಕ. ಕನ್ಸಿಸ್ಟೆನ್ಸಿ ಹೆಂಗ್ ಶ್ರೇಯಸ್ ಅಯ್ಯರ್ ಆಡತ್ತಾರ ನೋಡ, ಅದೇ ತರ ನಾವ್ ಇವ್ರು ನೋಡ್ಬೋದು. ಒಂಥರ ಇಂಡಿಯಾ ಟೀಮಿಗೆ ಇನ್ನೊಬ್ಬ ಶ್ರೇಯಸ್ ಅಯ್ಯರ್ನ ನಾವ್ ನೋಡ್ಬೋದು ಅಂತ ಅನ್ಕೋಬಹುದು. ಇದು ಶ್ರೇಯಸ್ ಅಯ್ಯರ್ ಇನ್ನೊಬ್ಬ ಸುರೇಶ್ ರೈನಾ ನಾವ್ ನೋಡ್ಬೋದು ಅಂತ ಅನ್ಕೋಬೇಕು. ಸುರೇಶ್ ರೈನಾ ಸ್ವಲ್ಪ ತಳಗ ಆಡ್ತಾರ ಕರೆ, ಇವ್ರ ಒಂದ್ ಸ್ವಲ್ಪ ಮ್ಯಾಲ ಆಡ್ತಾರ. ಸೊ ಅದೇ ತರ ಬ್ಯಾಟಿಂಗ್ ಸ್ಟೈಲ್, ಹಳಿ ಕಾಲದ ಬ್ಯಾಟಿಂಗ್ ಸ್ಟೈಲ್ ಆಡ್ತಾರ ಅಂದ್ರ ಇವ್ರ ಬ್ಯಾಟ್ ತಳಗಿಂದ್ರ ಬರುತ್ತ ಮಂದ ಇವ್ರ ಬಾಲ್ ಪಿಕ್ ಮಾಡೋದು ಈಸಿ ಆಕತಿ. ಸೊ ಅದಕ್ಕೆ ಇವ್ರು ಭಾರಿ ಬ್ಯಾಟಿಂಗ್ ಆಡ್ತಾರ. ಸೊ ಇವ್ರಿಗೆ ಇದು GT ದವ್ರ ಪ್ಲಸ್ ಪಾಯಿಂಟ್ ಆದ್ರೆ ಇದು ಒಂದ್ ಪ್ಲಸ್ ಪಾಯಿಂಟ್ ಆಕತಿ. ಮತ್ GT ದವ್ರಿಗೆ ಇನ್ನೊಂದ್ ಪ್ಲಸ್ ಪಾಯಿಂಟ್ ಅಂದ್ರೆ ಅವ್ರು ಟಾಪ್ 3 ಬ್ಯಾಟ್ಸ್ಮನ್ ಗಿಲ್ಲ, ಸಾಯಿ ಸುದರ್ಶನ ಮತ್ ಬಟ್ಲರ್, ಇವ್ರ ಮೂರ ಮಂದಿ ಆ GT ಟೀಮ್ನಾಗ ಸೂಪರ್ ಆಗಿ ಆಡೋರ್ ಅಂದ್ರ. ಆದ್ರ ಇವ್ರ ಮೂರ ಮಂದಿ ವಿಕೆಟ್ ತೆಗಿಲಾಕ ಆಗತೈತಿ ಒಪೋನೆಂಟ್ ಟೀಮಿಗೆ ಇಡೀ ಸೀರೀಸ್ ಒಳಗ ಆಲತೈತಿ, ಇಡೀ ಸೀಸನ್ ಒಳಗ. ನೀವು ಗಿಲ್ಲನ ಅವ್ರು ತೆಗಿದ್ರ ಸಾಯಿ ಸುದರ್ಶನ್ ಹೊಡಿತಾರ, ಸಾಯಿ ಸುದರ್ಶನ್ ಅವ್ರು ತೆಗಿದ್ರೆ ಬಟ್ಲರ್ ಹೊಡಿತಾರ. ಇದು ಮೂರ ಮಂದಿಯಾಗ ಇಡೀ GT team ಲಕ್ನಾಗ ಬರ್ಲತ್ತ ಅಂತ ಹೇಳ್ಬೇಕು. ಒಂದ್ ಸಲ ಇವ್ರ ಮೂರು ಮಂದಿ ತೆಗೆದು ಎಕ್ಸ್ಪೋಸ್ ಮಾಡಿದ್ರು GT ಟೀಮ್ನಾಗ ಏನು ಉಳುದಿಲ್ಲ. ಸೊ ಅದೊಂದು SRH ಟೀಮ್ನವ್ರನ್ನ ಕಣ್ಣಾಗ ಇಟ್ಕೊಂಡ್ ಬರ್ಬೇಕು. ಏನಂದ್ರ ಇವ್ರದ್ದು ಏನಿಲ್ಲ ಟಾರ್ಗೆಟ್, ಸಾಯಿ ಸುದರ್ಶನ್, ಗಿಲ್, ಬಟ್ಲರ್ ಇವ್ರ ಮೂರ್ ಮಂದಿನ ಎತ್ತಿರು ಮುಗಿದು GT ದವ್ರ ಮೇಲೆ ಗೆಲ್ಲೋದು ಆರಾಮ್ ಆರಾಮ್ ಗೆಲ್ಬೋದು. GT ದವ್ರ ಮೇಲೆ ಇವ್ರ ಮೂರು ಮಂದಿನ ತೆಗಿಬೇಕು ಲಗುಟ್ ಅಷ್ಟೇ. ಆದ್ರೆ ಇವ್ರು ಈಸಿಯಾಗಿ ಅಂತ ಔಟ್ ಆಗಲ್ಲ. ಇವ್ರು ತೆಗಿಬೇಕಾದ್ರೆ ಒಂದ್ ದೊಡ್ಡ ಪವಾಡ ಆಗ್ಬೇಕು ಅಲ್ಲಿ. ಆ ಪವಾಡ ಯಾರು ಮಾಡ್ತಾರೆ ನಾಳೆ ಮ್ಯಾಚ್ ನೋಡ್ಬೇಕು. ಇನ್ನ ಇವ್ರ ಬಾಲಿಂಗ್ ಕಡೆ ಬಂದ್ರೆ GT ದವ್ರ ಬಾಲಿಂಗ್ ಕಡೆ ಏನ್ ಪ್ಲಸ್ ಪಾಯಿಂಟ್ ಅಂದ್ರೆ ಪ್ರಸಿದ್ಧ ಕೃಷ್ಣ ಅವ್ರ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೇಕು. ಇವ್ರ ಕಡೆ ಎಕಾನಮಿ ಪ್ರಸಿದ್ಧ ಕೃಷ್ಣ ಅವ್ರದ್ದು ಈ ಸೀಸನ್ದಾಗ 7.54 ಐತಿ. ಅಂದ್ರೆ ಆನ್ ಅನ್ ಅವರೇಜ್ ಇವ್ರು ಇಡೀ ಮ್ಯಾಚ್ ಗೆ ಪ್ರತಿ ಸೇರ್ಸಿ ಒಟ್ಟ 7 ಎಕಾನಮಿ 8 ಎಕಾನಮಿ ಒಳಗ ಬಾಲಿಂಗ್ ಮಾಡ್ತಾರ. ಸೊ ಗುಡ್ ಎಕಾನಮಿ ಅಂತ ಹೇಳ್ಬೇಕು. 7 ಅಂದ್ರೆ ಗುಡ್ ಎಕಾನಮಿ. ನಮ್ಮ ಯಾರು ಹ್ಯಾಸಲ್ ಡೋರ್ಕಿಂತ ಒಂದೇ ವಿಕೆಟ್ ಕಮ್ಮಿ ಅದಾರು. ಅಂದ್ ವೇಳೆ ನಾಳೆ ಏನ್ರ ವಿಕೆಟ್ ತಗೊಂಡ್ರ ಅಂದ್ರೆ 18 ಆದಂದ್ರ ಅವ್ರ ಪರ್ಪಲ್ ಕ್ಯಾಪ್ ಅವ್ರ ತಲೆಯಾಗಿರ್ತೈತಿ. ಸೊ ಅದಕ್ಕ ಏನೈತಿ ನಾಳೆ ಏನ್ ತಗೊಳಕ ಬಾಳ ಏನು ಆಸೆ ಅಂತ ಬಂದಿರ್ತಾರೋ ಪ್ರಸಿದ್ಧ ಕೃಷ್ಣ ಅವ್ರು ಬಾಲಿಂಗ್ ಮಾಡ್ಲಕ. ಇನ್ನ ಇವ್ರಿಗಿದ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೇಕು ಪ್ರಸಿದ್ಧ ಕೃಷ್ಣ ಅವರು. ಮತ್ತ ಅವರು ಸ್ಪಿನ್ ಸಾಯಿ ಕಿಶೋರ್ ಅವ್ರು ಮೊನ್ನೆ ಮ್ಯಾಚ್ ನಾಗ ಬಾಲಿಂಗ್ ಹಾಕ್ಲಿಲ್ಲ. ಸೊ ಇವತ್ತಿನ ಮ್ಯಾಚ್ ಹಾಕೋ ಸಾಧ್ಯತೆ ಐತಿ. ಎದಕ್ಕರ ಇವ್ರ ಕಡೆ ಇವ್ರ ಎಡಗೈ ಬಾಲಿಂಗ್ ಅವ್ರ ಇವ್ರ ಕಡೆ ನಿತೀಶ್ ರೆಡ್ಡಿ ಬಲಗೈ ಬ್ಯಾಟ್ಸ್ಮನ್, ಹೆನ್ರಿಚ್ ಕ್ಲಾಸೆನ್ ಬಲಗೈ ಬ್ಯಾಟ್ಸ್ಮನ್, ಮತ್ತು ಅನಿಕೇತ್ ವರ್ಮಾ ಬಲಗೈ ಬ್ಯಾಟ್ಸ್ಮನ್, ಮತ್ತ ಪ್ಯಾಟ್ ಕಮಿನ್ಸ್ ಅವರು ಬ್ಯಾಟಿಂಗ್ ಬಂದ್ರೆ ಅವರು ಬಲಗೈ ಬ್ಯಾಟ್ಸ್ಮನ್. ಇಷ್ಟು ಮಂದಿ ಬಲಗೈ, ನಾಲ್ಕೈದು ಮಂದಿ ಬಲಗೈ ಬ್ಯಾಟ್ಸ್ಮನ್ ಇರೋದ್ರಿಂತ ಇವ್ರ ಪಕ್ಕ ಬಾಲಿಂಗ್ ಬಂದೇ ಬರ್ತಾರ. ಮತ್ ಇವ್ರ ಕಡೆ ರಶೀದ್ ಖಾನ್ ಅಂದ್ರು ಈ ಸಲ ಒಂದ್ ಎರಡ್ ಮೂರ್ ಮ್ಯಾಚ್ ಹೊಡ್ಸ್ಕೊಂಡ್ರ ಕರೆ ನೆಕ್ಸ್ಟ್ ಬಾಲಿಂಗ್ ಸಕ್ಕತ್ತಾಗ ಹಾಕ್ಲತ್ತಾರ. ಸೊ ಅದು ಬೆಸ್ಟ್ ಬಾಲಿಂಗ್ ಹಾಕ್ಲತ್ತಾರ. ಸೊ ಅದನ್ನ ನಾಳೆ ಕಂಟಿನ್ಯೂ ಮಾಡಿದ್ರ ಪಕ್ಕ GT ಗೆಲ್ತೈತಿ. ಇನ್ನು SRH ಅವ್ರ ಕಡೆ ಪ್ಲಸ್ ಪಾಯಿಂಟ್ ಏನಂದ್ರೆ, ನಾಳೆ ಗೆಲ್ಲಕ್ ಇವ್ರು ಗೆಲ್ಲಕ್ ಏನೇನ್ ಮಾಡ್ಬೇಕಂದ್ರೆ ಏನಿಲ್ಲ, ಇವ್ರು ಮೂರ್ ಮಂದಿ ವಿಕೆಟ್ ತೆಗಿಬೇಕು. ನೆಕ್ಸ್ಟ್ ಓಪನಿಂಗ್ ಒಳಗ್ ಒಬ್ರು ಕಾಯ್ಕೊಂಡ್ ಅಡಿ ಒಬ್ರು ಅಟ್ಯಾಕ್ ಮಾಡ್ಬೇಕು. ಅದು ಆಗೋದ್ ಅಗದಂತ್ರ ಅಲ್ಲ. ಇದಕ್ಕ ಇಬ್ರು ಹೊಡ್ಲಕ್ ಹೋಗಾರ. ಅಭಿಷೇಕ್ ಶರ್ಮಾ ಮತ್ತ ಹೆಡ್ ಏನೈತಿ, ಇಬ್ರು ಬರೀ ಅಟ್ಯಾಕ್ ಮಾಡ್ಲಕ್ ಹೋಗಾರು. ಸೊ ಅದು ಒಂದ್ ಸ್ವಲ್ಪ ಒಬ್ರು ಕಾಯ್ಕೊಂಡಾಡಿ ಒಬ್ರು ಹೊಡ್ಯಾಕ್ ಹೋದ್ರೆ ಏನ್ ಚಲೋ ಆಕೈತಿ. ಸೊ ನಾಳೆ ಮ್ಯಾಚಿನ ಬಗ್ಗೆ ನಿಮ್ದೇನ್ ಅನಿಸಿಕೆ ಅದನ್ನ ಕಾಮೆಂಟ್ ಮಾಡ್ರಿ. ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾಳೆ ಯಾರು ಗೆಲ್ತಾರ ಅದನ್ನು ಕಾಮೆಂಟ್ ಮಾಡ್ರಿ. ಇವ್ರು ಏನ್ ಮಾಡ್ಬೇಕು, ಇಬ್ರೊಳಗ ಒಬ್ರು ಕಾಯ್ಕೊಂಡ್ ಆಡ್ಬೇಕು. ಮತ್ತ ನಾಳೆ ನನ್ ಪ್ರಕಾರ ಏನ್ ಚೇಂಜ್ ಮಾಡ್ಬೇಕು ಅಂದ್ರೆ ಏನೈತಿ, ಓಪನಿಂಗ್ ಸ್ಲಾಟ್ ನಾಗ ಸ್ವಲ್ಪ ಚೇಂಜ್ ಮಾಡ್ಬೇಕು. ಅಥವಾ ಒಂದು ಹೆಡ್ ಮ್ಯಾಲ ಬರ್ಬೇಕು, ಇಲ್ಲಕ ಅಭಿಷೇಕ್ ಶರ್ಮಾ ಮ್ಯಾಲ ಬರ್ಬೇಕು. ಇವ್ರ ಜೋಡಿ ಇಶಾನ್ ಕಿಶನ್ ಓಪನಿಂಗ್ ಮಾಡ್ರೆ ಹೆಂಗ್ ಇರ್ತೈತಿ, ಸುಮ್ ಜಸ್ಟ್ ನೋಡ್ಬೇಕಷ್ಟ. ಇವ್ರಿಗೇನ್ ಹೆಂಗಿದ್ರು do or die match ಐತಿ, ಸುಮ್ ಚೇಂಜ್ ಮಾಡಿ ನೋಡುದಷ್ಟ. ಇವ್ರ ಪಕ್ಕ ಹೊಡೆದ ಹೊಡಿತಾರ ಅಂತ ಹೇಳಂಗಿಲ್ಲ. ಸುಮ್ ಚೇಂಜ್ ಮಾಡಿ ನೋಡ್ರೆ ಒಂಥರ ಮಜಾ ಇರ್ತೈತಿ. SRH ಟೀಮ್ನಾಗ ನಾಳೆ ಒಂದ್ ಸ್ವಲ್ಪ ಹೆಡ್ ಅವ್ರ ಜೋಡಿ ಇಶಾನ್ ಕಿಶನ್ ಅವ್ರ ಓಪನಿಂಗ್ ಬಂದ್ರ ಮಜಾ ಇರ್ತೈತಿ ನನ್ನ ಪ್ರಕಾರ ಅಂದ್ರು. ಮೂರನೇ ನಂಬರ್ ಅಭಿಷೇಕ್ ಶರ್ಮಾ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಐತಿ ಇವ್ರು ಆಡಿ. ಇದಕ್ಕರ ಒಂದ್ ಕಾಲದಾಗ ಮೂರನೇ ನಂಬರ್ ಆಡ್ತಿರು SRH ಟೀಮಿಗೆ, ಡೆಲ್ಲಿ ಟೀಮಿಗೂ ಅದಕ್ಕೆ ತಳಗ ಆಡ್ತಿರು. ಸೊ ಅದಕ್ಕೆ ಏನೈತಿ, ನಾಳೆ SRH ಟೀಮ್ನಾಗ ಹೆಡ್ ಮತ್ತೆ ಇಶಾನ್ ಕಿಶನ್ ಓಪನಿಂಗ್ ಬಂದ್ರೆ ಚಲೋ ಆಕೈತಿ. ಆರ ಇವ್ರು ಬರ್ದು ಗೊತ್ತ, ನಾ ಅಭಿಷೇಕ್ ಶರ್ಮಾನ ಬರ್ತಾರೋ, ನಾ ಹೇಳುದಷ್ಟೇ, ಇಶಾನ್ ಕಿಶನ್ ಅವ್ರ ಓಪನಿಂಗ್ ಬರ್ಲೈತಿ. ಆದ್ರ ಮತ್ತ ಇವ್ರ ಇದ್ ಆಟ ಆದ್ರ ಸಾಲಂಗಿಲ್ಲ. ಇದ್ರ ಜೋಡಿ ಏನ್ ಆಗ್ಬೇಕ್ರ, ಇನ್ನೊಂದು SRH ಟೀಮ್ನವ್ರು ಗೆಲ್ಲಕ ಇವ್ರ ಮಿಡಲ್ ಆರ್ಡರ್ ಮತ್ ಫಾರ್ಮಿಗೆ ಬರಬೇಕು. ಅಂದ್ರೆ ಹೆನ್ರಿಚ್ ಕ್ಲಾಸನ್ ಅವ್ರಿಗೆ ಇಟ್ಟು ಭರವಸೆ ಕೊಟ್ಟು ತಗೊಂಡ್ರ ಅಂದ್ರೆ ಹೆನ್ರಿಚ್ ಕ್ಲಾಸನ್ ಅವ್ರ ಪ್ರೈಸ್ ಟ್ಯಾಗ್ ತಕ್ಕಂಗ ಆಡವಲ್ರ ಈ ಸೀಸನ್. ಬರ್ತಾರ, ಒಂದ್ ಮ್ಯಾಚ್ ಹೊಡಿತಾರ ಅಷ್ಟ. ಇವ್ರ ಕನ್ಸಿಸ್ಟೆನ್ಸ್ ಆಗಿ ಇಲ್ಲ. ಸೊ ಅವ್ರು ನಾಳೆ ಸ್ವಲ್ಪ ಒಂದೆರಡು ಬಾಲ್ ಕಾಯ್ಕೊಂಡ್ ಆಡಿ ಮುಂದೆ ಎತ್ಲಕತ್ರ ಒಂದ್ ಸ್ವಲ್ಪ ದಗ ಸುದ್ದ ಆಕತಿ. SRH ಅವ್ರು ಗೆಲ್ಲೋ ಚಾನ್ಸು ಬಾಳ ಇರ್ತೈತಿ. ಮತ್ ಇವ್ರು ಎಲ್ಲಿ ಹೊಡ್ಸ್ಕೊಳ್ತಾರ ಮೇನ್ ಅಂದ್ರೆ ಇವ್ರು ಬ್ಯಾಟಿಂಗ್ ವಿಭಾಗದಾಗ ಆತಾರ. ಇವ್ರು ಬಾಲಿಂಗ್ ಮೇನ್ ಹೊಡೆದ್ ಕುಂಡ್ರಲತ್ತಿದ್ದ ಬಾಲಿಂಗ್ ವಿಭಾಗದಾಗ. ಹೆಸರಿಗೆ ಅಷ್ಟ ದೊಡ್ಡ ದೊಡ್ಡ ಬಾಲರ್ಸ್ ಅದಾರ ಈ ಟೀಮ್ನಾಗ. ನಿಮ್ ನೋಡ್ರಿ, ಇಲ್ಲಿ ಪ್ಯಾಟ್ ಕಮಿನ್ಸ್ ಇಲ್ಲಿ ಅದಾರು, ಮೊಹಮ್ಮದ್ ಶಮಿ ಅದಾರ, ಹರ್ಷಲ್ ಪಟೇಲ್ ಅದಾರ, ಇಂತಿಂತ ಬೌಲರ್ಗಳು ಅದಾರ ಈ ಟೀಮ್ನಾಗ. ಆದ್ರೆ ಯಾರಿಂತ್ರ ಪರ್ಫಾರ್ಮೆನ್ಸ್ ಬರೋಲ್ತೈತೆ. ಎಲ್ಲಾರು ನಾಯಕ್ ಬಡ್ಸ್ಕೊಳತಾರ ಪ್ರತಿ match. On an average Pat ಕಮಿನ್ಸ್ಗೆ ಇವ್ರ ಎಕಾನಮಿ ಈ ಸೀರೀಸ್ನಾಗ ಹೆವಿ ಅಂದ್ರ ಒಂದ್ 10 ಅಬೌವ್ ಐತಿ ಈ ಸೀಸನ್ದಾಗ ಪ್ಯಾಟ್ ಕಮಿನ್ಸ್. ಅವ್ರನ್ನೇನು ಕೊಟ್ಟು ಈ ಸಲ ಏನ ಹೋದ್ರ ಚಲೋ ಬರ್ತಕಾರ ಪರ್ಫಾರ್ಮೆನ್ಸ್. ಈ ಸಲ ಆಸ್ ಅ ಕ್ಯಾಪ್ಟನ್ ಆಗಿ ಫೇಲ್ಯೂರ್ ಆಗ್ಯಾರು, ಆಸ್ ಅ ಬೌಲರ್ ಆಗಿ ಫೇಲ್ಯೂರ್ ಆಗ್ಯಾರ ಪ್ಯಾಟ್ ಕಮಿನ್ಸ್. ಸೊ ಅವ್ರ ಏನ್ರ ನಾಳೆ ಫಾರ್ಮಿಗೆ ಬಂದ್ರೆ ಫ್ಯಾನ್ಸಿ ಮಾಡ್ತಾರೆ SRH team ಮ್ಯಾಲ ಮ್ಯಾಚ್ ಗೆಲ್ಲಕ. ನನ್ ಪ್ರಕಾರ ಆ ಆಟ ಬರ್ಬೋದೈತಿ. ಅದಕ್ಕೆ do or die match ನಾಗ ಆಸ್ಟ್ರೇಲಿಯನ್ ಮೆಂಟಾಲಿಟಿ ಹೆಂಗಿರುತ್ತೆ ಅಂದ್ರೆ ಹೊಡೆದ ಹೊಡಿಬೇಕು ಅನ್ನೋ ಇರ್ತೈತಿ. ಸೊ ನಾಳೆ SRH ದವ್ರು ಏನ್ರ GT ದವ್ರು ಹೊಡಿ ಸಾಧ್ಯತೆ ಬಾಳ ಐತಿ. ಸೊ ನೋಡ್ಬೇಕು ಏನ್ ಮಾಡ್ತಾರೋ.
ಮತ್ ಇನ್ನೊಂದು, ಇವ್ರ ಕಡೆ ಶಮಿ ಅವರು ಆಟನ ಬಂದಿಲ್ಲ. ಸೊ ನಾಳೆ ನಾವ್ ನೋಡ್ಬೋದು ಶಮಿ ಅವ್ರಂತ್ರ ಒಂದು ಕಂಬ್ಯಾಕ್ ಆಗ್ಬೋದು, ಶಮಿ ಅವ್ರ ಕಂಬ್ಯಾಕ್ ಆಗ್ಬೋದು ಅಂತ ಅನ್ಸುತ್ತೆ. ಎದಕ್ಕಾರ ಡೌನ್ ಅಂಡ್ ಔಟ್ ಆಗ್ಯಾರ ಶಮಿ ಅವ್ರು ಅಂತೂ ಈ ಸೀಸನ್. ಹೆಸರು ತಕ್ಕಂಗ ಬಾಲಿಂಗ್ ಬಂದಿಲ್ಲ. ಸೊ ಅದನ್ನ ಮಾಡ್ರೆ ಸ್ವಲ್ಪ SRH ಅವ್ರು ಗೆಲ್ಬೋದು. ಸೊ ಇನ್ನ ಯಾರೇ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮತ್ತೊಂದ್ಸಲ ಅದನ್ನ ಹೇಳ್ತೀನಿ. ಸೊ ಹೇಳೇ ಮೇಲೆ ಹೇಳತ್ತ ಅನ್ಲಾಕ್ ಹೋಗ್ಬಿಡ್ರಿ, ಹೇಳತ್ನಷ್ಟೇ. SRH ಅವ್ರು ಗೆಲ್ಬೇಕಾದ್ರೆ ಇದ್ ಮಾಡ್ಬೇಕು, ಪಟ ಪಟ ಸಾಯಿ ಸುದರ್ಶನ ಗಿಲ್ಲ ಬಟ್ಲಾರ್ ಮೂರ್ ಮಂದಿ ತೆಗಿಬೇಕು. ಇವ್ರು ಓಪನಿಂಗ್ ಒಳಗ ಚೇಂಜ್ ಮಾಡ್ಬೇಕು. ಮತ್ತ ಒಬ್ರು ಕಾಯ್ಕೊಂಡ್ ಆಡಿ ಒಬ್ರು ಹೊಡಿಬಡಿ ಆಟ ಆಡ್ರ ಗೆಲ್ಲೋ ಚಾನ್ಸ್ ಬಾಳ ಐತಿ. ಸೊ ಇದನ್ನ ಮೂರ್ ದಗದ ಮಾಡ್ರ ನಾಳೆ ಪಕ್ಕ SRH ಅವ್ರು ಗೆದ್ದೇ ಗೆಲ್ತಾರೋ. GT ದವ್ರ ಏನೈತಿ, ಅವ್ರು ಇದ್ದಿದ್ ಇದ್ದಂಗ ಗೆಲ್ಲತ್ತಾರ ಹೆಂಗಿದ್ರು. ಮೊನ್ನೆ ಒಂದ್ ಮ್ಯಾಚ್ ಸೋತ್ರ ಅಟ್ಟಕರೆ, ಅದು ಯಾರು 14 ವರ್ಷ ಹುಡುಗ ಬಂದ್ ಸೋಲ್ಸ್ತು. ಸೊ ಅದೇನ ಇವ್ರು ಬಾಳ ಫರಕ್ ಬೀಳಂಗಿಲ್ಲ ಅನ್ಸುತ್ತೆ. ಅದಕ್ಕಾರ ಇವ್ರು ಗೆಲ್ಲು ಟೀಮ್ ಹಂಗ ನೋಡ್ರ SRH ಅವ್ರಗಿಂತ ಭಾರಿ ಟೀಮ್ ಇವ್ರದೈತಿ. ಅಪ್ ಫ್ರಂಟ್ ಸಿರಾಜ್ ಅವ್ರು ಬರ್ತಾರೋ, ಅವ್ರ ಜೊತೆ ಪ್ರಸಿದ್ಧ ಕೃಷ್ಣ ಹಿಂದಿಂದ ಬೌಲರ್ ಬರ್ತಾರ. ಸೊ ಇಶಾಂತ್ ಶರ್ಮಾ ಹಿಂದಿಂದ ಬೌಲರ್ ಉಳಿಯೋ ಕಾರಣ GT ದವ್ರ ಗೆಲ್ಲೋ ಚಾನ್ಸ್ ಬಾಳ ಐತಿ ನಾಳೆ. ಸೊ GT ದವ್ರ ಗೆದ್ರೆ ಏನಾಕತಿ, ನನ್ ಪ್ರಕಾರ ಅವ್ರು ನಮ್ಮ RCB ಮತ್ ಮೂರನೇ ನಂಬರ್ ಹೋಗತಿ. ಎರಡನೇ ನಂಬರ್ಕ ಇವ್ರು ಬರೋ ಸಾಧ್ಯತೆ ಐತಿ. ಯಾರು ಎರಡನೇ ನಂಬರ್ಕ GT ಬರೋ ಸಾಧ್ಯತೆ ಐತಿ. ಇದಕ್ಕಾರ ಮುಂಬೈದವ್ರ ಅಂದ್ರ ಮುಗಿದೋತ್. ನೆಟ್ ರನ್ ರೇಟ್ ಈಗ 1.27 ಆಗೈತಿ ಇಡೀ ಸೀಸನ್ದಾಗ. ಇಡೀ ಈಗ IPL points table ನೋಡ್ರಿ, ಯಾವ ಟೀಮ್ ನೆಂದಕ್ಕೂ ನೆಟ್ ರನ್ ರೇಟ್ ಇಲ್ಲ. 1.27 ನೆಟ್ ರನ್ ರೇಟ್ ಐತಿ. ಮುಂಬೈದವ್ರ ಸದ್ಯಕ್ಕೆ ಯಾರು ಮುಟ್ಲಕ್ಕಾಗಲ್ಲ. ಅಂದ್ರ ನಮ್ಮ RCB ಮುಂದಿನ ನೆಕ್ಸ್ಟ್ ಮ್ಯಾಚ್ ತಕ ಇವ್ರನ್ನಂತೂ ಹಿಂದೆ ಹಾಕ್ಲಕ್ ಆಗಲ್ಲ. ಸೊ ಆದ ಕಾರಣ ಏನೈತಿ, ನಮ್ಮ RCB ಮುಂದಿನ ಮ್ಯಾಚ್ ಅನ್ನಕ್ ಏನೈತಿ, ನಾಡ್ದನ ಐತಿ CSK ದವ್ರ ಮ್ಯಾಲ. CSK ದವ್ರ ಮ್ಯಾಲ ಒಂದ್ 5 ಓವರ್ ಇಟ್ಲೆ ಹೊಡೆದ್ರ ಮುಂಬೈದವ್ರ ನಮ್ಕಿಂತ ಒಂದ್ ನಮ್ ಮುಂಬೈದವ್ರ ನೆಟ್ ರನ್ ರೇಟ್ ಸಮೀಪ ಬರ್ತೀವಿ ಅಷ್ಟ. ನಾವು ನಮ್ದು ಏನಿಲ್ಲ 0.52 ಐತಿ, ಅಂದ್ರೆ 0.520, ಅವ್ರದ್ದು 1.270 ಐತಿ. ಅದಕ್ಕ CSK ದವ್ರು ಸ್ವಲ್ಪ ಡಾಮಿನೇಟ್ ಆಗಿ ವಿನ್ ಆದ್ರೆ ಏನೈತಿ, ನಮ್ಮ RCBನು ಅಲ್ಲಿಗೆ ಬರ್ತೈತಿ. ಸೊ ನಮ್ಮ RCB ಒಂದ್ ಮ್ಯಾಚ್ ಗೆದ್ರೆ ಸಾಕು, ಸೀದಾ ಮತ್ ಪಾಯಿಂಟ್ ಟೇಬಲ್ 1ನೇ ನಂಬರ್ ಹೋಗತಿ. ನಮ್ಮ RCB ಈ ಸಲ ಏನ್ ಐಡೆಂಟಿಫೈ ಮಾಡಿದ್ದು, ನಾವು ಈ ಸಲ ಕ್ವಾಲಿಫಿಕೇಶನ್ ಸಂಬಂಧ ಆಡ್ಲತ್ತಿಲ್ಲ, ಟಾಪ್ 1 ಆರ್ 2 ಪಾಯಿಂಟ್ಸ್ ಟೇಬಲ್, ಇದು ಪಾಯಿಂಟ್ಸ್ ಟೇಬಲ್ ಟಾಪ್ 2 ದಾಗ ಇರ್ಬೇಕಂತ ನಮ್ಮ ರಜತ್ ಪಾಟಿದಾರ್ ಅವ್ರು ಹೇಳ್ಯಾರು. ಸೊ ಅದನ್ನ ಏನ್ ಮಾಡ್ಲತ್ತಾರ ನಮ್ಮ RCB team, points table 1, ಅದು 1ನೇ ನಂಬರ್ ಅಥವಾ 2ನೇ ನಂಬರ್ ಒಳಗೆ ಇರ್ಬೇಕಂತೆ. ನಮ್ಮ RCB ಏನಿಲ್ಲ, ಒಟ್ಟ 18 ಪಾಯಿಂಟ್ಸ್ ತಗೋತು ಅಂದ್ರ ಮುಗಿದ್ ಹೋತು. ಇನ್ನೊಂದ್ 2 ಮ್ಯಾಚ್ ಅದಾವಲ್ಲ, ಎಟ್ಟ 16 18, ಇನ್ 2 ಮ್ಯಾಚ್ ಗೆಲ್ತತ್ಕೋ ಪಾಯಿಂಟ್ಸ್ ಟೇಬಲ್ ಟಾಪ್ 2 ಫಿಕ್ಸ್ ಅಂತ ಹೇಳ್ಬೇಕು. ಸೊ ಅಷ್ಟಂತ್ರು ಗೆಲ್ಬೋದತ್ ನನಗಂತೂ ಹೋಪ್ಸ್ ಐತಿ ನಮ್ಮ RCB. So coming to ನಾಳೆ ಮ್ಯಾಚ್ ಬಂದ್ರೆ ಏನೈತಿ, ಈ ಮ್ಯಾಚ್ ನೊಳಗೆ ಏನೈತಿ GT ಗೆಲ್ಲೋ ಸಾಧ್ಯತೆ ಐತಿ. ನೋಡ್ಬೇಕು, ಏನ್ ಹೇಳಕ್ ಬರಲ್ಲ. ಈ ಅಪ್ಸೆಟ್ ಅಂದ್ರ ಬಾಳ ಅಲ್ಲ. ಇವತ್ತಿನ ಮ್ಯಾಚ್ 2 ಮ್ಯಾಚ್ ಅಂತೂ ಅಪ್ಸೆಟ್ ಅಂತೂ ಆಗೇ ಇಲ್ಲ. ಇವ ಅಪ್ಪ ಸೆಟ್ ಅಪ್ಪ ಡೌನ್ ಆಗ್ಲತ್ತ. ಇವು ಚೆನ್ನೈ ಮನಿಗ್ ಹೋದ್ರು ಮತ್ತ CSK ಇದು ಚೆನ್ನೈ ಮನಿಗ್ ಹೋದ್ರು ಮತ್ತ RR ದವ್ರ ಮನಿಗ್ ಹೋಗಿ ಇವ ಅಪ್ ಡೌನ್ ಆಗ್ಯಾವ. ಸೊ ಅಪ್ಸೆಟ್ ಆಗ್ಬೇಕ್ರ ಮತ್ ಇನ್ನೊಂದ್ ಏನ್ರ ಸೊಕ್ಕತ್ತಾಗಿ ಮ್ಯಾಚ್ ಆಗ್ಬೇಕು ನಾಳೆ. ಅಂದಾಗ ಅಂತ ಏನ್ IPL ಮಜಾ ಇರ್ತೈತಿ. ಇಲ್ಲಿಕರ ಅವ್ರ ಗೆಲ್ಲೋರ್ ಗೆಲ್ಲುದ, ಸೋಲೋರ್ ಸೋಲುದ ಮಜಾ ಇರಲ್ಲ. ಸೊ ನೋಡ್ಬೇಕು ನಾಳೆ ಯಾರು ಗೆಲ್ತಾರ್ತಿ. ಸೊ ಸಮಯ ಎಷ್ಟಾತನ ಈಗ ಸದ್ಯಕ್ಕ ನೋಡ್ ತಡ್ರಿ.
ಸೊ ಸದ್ಯಕ್ಕೆ ಈಗ 11:40 ಟೈಮ. ಸೊ ನಾವು ಈಗ ಸದ್ಯಕ್ಕೆ ಈ live video tata bye bye good bye ಹೇಳೋ ಸಮಯ. ಸೊ ಮತ್ತೆ ನಾಳೆಯ ಲೈವ್ ವಿಡಿಯೋದಾಗ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ಲೈವ್ ವಿಡಿಯೋ ಇಲ್ಲೇ ಮುಗಿಸೋಣ. ಸೊ ಇಲ್ಲಿವರೆಗೆ ಯಾರ ಲೈವ್ ವಿಡಿಯೋ ಎಲ್ರಿಗೂ thanks ಅಂತ ಹೇಳ್ತಾ ಈ ಲೈವ್ ವಿಡಿಯೋ ಇಲ್ಲೇ ಮುಗಿಸ್ತಾ, ಹಂಗ ಈ ಲೈವ್ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.